ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ KR Tutorialsಗೆ ಪ್ರೀತಿಯ ಸ್ವಾಗತವನ್ನು ಕೋರ್ತಾ, ಮೌಲಾನಾ ಆಜಾದ್ ಶಾಲೆಗಳಲ್ಲಿ ಸುಮಾರು 700 ಹುದ್ದೆಗಳ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಆರ್ಥಿಕ ಇಲಾಖೆ ಅನುಮೋದನೆಯನ್ನು ಕೊಟ್ಟಿದೆ. ಇವೆಲ್ಲ ವಿಚಾರ ತಮಗೆಲ್ಲ ತಿಳಿದೇ ಇದೆ. ಈಗ ಅನೇಕ ಜನ ಶಿಕ್ಷಕಾಕಾಂಕ್ಷಿಗಳ ಪ್ರಶ್ನೆ, ಸರ್ ಏನೆಲ್ಲ ಸ್ಟಡಿ ಮಾಡಬೇಕು, Syllabus ಏನಿದೆ, ಸೊ ನಾವು ಹೇಗೆ ಓದಬೇಕಾಗುತ್ತೆ, ಯಾವೆಲ್ಲ ಬುಕ್ಸನ್ನು ರೆಫರ್ ಮಾಡ್ಕೊಬೇಕು, ಇವೆಲ್ಲ ಸಂಬಂಧಪಟ್ಟಂತೆ ಅನೇಕ ಪ್ರಶ್ನೆಗಳನ್ನು ಹೊಂದಿದ್ದೀರಾ. ಓಕೆನಾ, ಅನೇಕ ಡೌಟ್ಗಳು ಕೂಡ ಇದೆ. ಸೊ ಇದಕ್ಕೆ ಸಂಬಂಧಪಟ್ಟಂಥ ಕಂಪ್ಲೀಟ್ ಡೀಟೇಲ್ಸ್ ಅಂದರೆ ಇಲ್ಲಿ ಸಂಪೂರ್ಣ Syllabus ಆಗಿರಲಿ, ಜೊತೆಗೆ ಏನೆಲ್ಲ ಓದಬೇಕು, ಹೇಗೆ ಓದಬೇಕು ಅನ್ನೋ ಸಂಬಂಧಪಟ್ಟಂಥ ಸಂಪೂರ್ಣ ವಿಶ್ಲೇಷಣೆಯನ್ನು ಈ ಒಂದು ವಿಡಿಯೋದಲ್ಲಿ ಮಾಡ್ತಾ ಹೋಗ್ತೀನಿ. ಸೊ ಕಂಪ್ಲೀಟ್ಲಿ ಈ ಒಂದು ವಿಡಿಯೋ ನೋಡಿದ್ರೆ ನಿಮಗೆ ಮೌಲಾನಾ ಆಜಾದ್ಗೆ ಸಂಬಂಧಪಟ್ಟಂಥ ಎಲ್ಲವೂ ಕೂಡ ಮಾಹಿತಿ ಸಿಗ್ತಾ ಹೋಗುತ್ತೆ. Syllabusಗೆ ಸಂಬಂಧಪಟ್ಟಂತೆ ಮತ್ತು ಹೇಗೆ ಓದಬೇಕು, ಏನು ಓದಬೇಕು ಎಲ್ಲ ಕೂಡ ಮಾಹಿತಿ ಸಿಗುತ್ತೆ ಅಂತ ಹೇಳ್ತಾ, ಹಾಗೆ ನಮ್ಮ ಚಾನಲನ್ನು ಯಾರಾದರೂ ಕೂಡ ಹೊಸದಾಗಿ ನೋಡ್ತಾ ಇದ್ದಾರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಹಾಗೆ ತಮಗೆಲ್ಲ ಗೊತ್ತೇ ಇದೆ, KR Tutorials ಕಡೆಯಿಂದ ಈಗ ಆಲ್ರೆಡಿ ಅದ್ಭುತವಾಗಿ ಮೌಲಾನಾ ಆಜಾದ್ಗೆ ಸಂಬಂಧಪಟ್ಟಂಥ ಒಂದು Paid class ಪ್ರಾರಂಭವಾಗಿದೆ. ಕರ್ನಾಟಕದಲ್ಲೇ ಅತ್ಯಂತ ಕಡಿಮೆ ಶುಲ್ಕದಲ್ಲಿ ಅತ್ಯುತ್ತಮ ಗುಣಮಟ್ಟ ತರಗತಿಗಳನ್ನ ನಾವು ನಿಮಗೆ ಕೊಡ್ತಾ ಇದ್ದೀವಿ. ಈಗ ಆಲ್ರೆಡಿ ಜೂನ್ 1ರಿಂದ ತರಗತಿಗಳು ಪ್ರಾರಂಭವಾಗಿದೆ. ಸೊ ಈಗ ಆಲ್ರೆಡಿ ಅನೇಕ ಜನ ತಮ್ಮ ತರಗತಿಗಳನ್ನ ತೆಗೆದುಕೊಂಡು ಸ್ಟಡಿಯನ್ನು ಮಾಡ್ತಾ ಇದ್ದಾರೆ. ಪ್ರಾರಂಭದ 100 ಜನರಿಗೆ 50% ಡಿಸ್ಕೌಂಟ್ ಇರುತ್ತೆ. ಕೇವಲ 6,000 ಬದಲಾಗಿ 3,000 ರೂಪಾಯಿ ಇರುತ್ತೆ. 6 ತಿಂಗಳ ಕೋರ್ಸ್ ಅಂದರೆ ಅರ್ಥ ಕೇವಲ ತಿಂಗಳಿಗೆ 500 ರೂಪಾಯಿ ಬೀಳುತ್ತೆ. ಸೊ ನಮ್ಮ ಆ್ಯಪ್ ಇದೆ, ನಮ್ಮದೇ ಸ್ವಂತ ಆ್ಯಪ್ ಇದೆ. ನೀವು ಜಸ್ಟ್ KR Tutorials ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ಪ್ಲೇಸ್ಟೋರಲ್ಲಿ ಹೋಗಿ ಅಲ್ಲೇ ನಿಮಗೆ ಈ ಒಂದು ಕೋರ್ಸ್ ಕಾಣುತ್ತೆ. ಈ ಕೋರ್ಸನ್ನು ಕ್ಲಿಕ್ ಮಾಡಿ ನಿಮ್ಮ ಡೀಟೇಲ್ಸನ್ನು ಕೇಳುತ್ತೆ, ನಿಮ್ಮ ಹೆಸರನ್ನು ಕೇಳುತ್ತೆ, ಮೇಲ್ ಐಡಿನ ಕೇಳುತ್ತೆ. ಆ ಮೇಲ್ ಐಡಿನ ಹಾಕಿ ನೀವು ಅಲ್ಲೇ ಫೋನ್ಪೇ ಗೂಗಲ್ ಪೇನ ಮಾಡಿ ನೇರವಾಗಿ ನೀವು ಅಲ್ಲೇ ಜಾಯ್ನ್ ಆಗ್ಬೋದು. ಅಲ್ಲೇ ನಿಮಗೆ ಸ್ಟಾರ್ಟ್ ಲರ್ನಿಂಗ್ ಅಂತ ಬರುತ್ತೆ, ನೀವು ಜಾಯ್ನ್ ಆಗ್ಬೋದು. ಅಥವಾ ಸೊ ನಮ್ಮ ಒಂದು ಈ ಒಂದು ಆ್ಯಪ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ. ಆ ಲಿಂಕನ್ನು ಕ್ಲಿಕ್ ಮಾಡಿಕೊಂಡ್ರು ಕೂಡ ಅಲ್ಲೂ ಕೂಡ ನಿಮ್ಮ ಡೀಟೇಲ್ಸನ್ನು ಕೇಳುತ್ತೆ. ಸೊ ಅಲ್ಲೇ ಪೇಮೆಂಟ್ ಮಾಡಿ ಜಾಯಿನ್ ಆಗ್ಬೋದು. ಅಥವಾ ಈ ಒಂದು ನಂಬರ್ಗೆ ವಾಟ್ಸಪ್ಪಲ್ಲಿ ಆಯ್ ಅಂತ ಕಳಿಸಿ ನನಗೆ, ನಾನೇ ನಿಮ್ಗೆ ಲಿಂಕನ್ನು ಕೊಡ್ತೀನಿ. ಲಿಂಕನ್ನು ಕ್ಲಿಕ್ ಮಾಡ್ಕೊಂಡು ಜಾಯಿನ್ ಆಗ್ಬೋದು. ಸೊ ಈ ರೀತಿಯಾಗಿ ಜಾಯಿನ್ ಆಗಿ ಸೊ ನಿಮ್ಮ ಒಂದು ತರಗತಿಯನ್ನು ತೆಗೆದುಕೊಂಡು ನೀವು ನಿಮ್ಮ ಒಂದು ಕನಸನ್ನು ನನಸು ಮಾಡ್ಕೊಳ್ಳಿ ಅಂತ ಹೇಳ್ತಾ, ಅದೇ ರೀತಿಯಾಗಿ HSTR, GPSTR, TET, VA, PDO ಎಲ್ಲ ತರಗತಿಗಳು ಪ್ರಾರಂಭವಾಗಿದೆ. ಸೊ ಯಾವ ತರಗತಿಗಳು ಬೇಕಾದ್ರೂ ನೀವು ತೆಗೆದುಕೊಳ್ಬೋದು ಅಂತ ಹೇಳ್ತಾ, ಸೊ ಕೂಡಲೇ ಈ ಒಂದು 100 ಜನಗಳಿಗೆ ಮಾತ್ರ ಒಂದು ಅವಕಾಶ ಇರುತ್ತೆ. ಸೊ ಮತ್ತೊಮ್ಮೆ ಹೇಳ್ತೀನಿ, ಪ್ರಾರಂಭದ 100 ಜನರಿಗೆ ಮಾತ್ರ ಈ ಒಂದು ಡಿಸ್ಕೌಂಟ್ ಇರುತ್ತೆ. ಸೊ ಕೂಡಲೇ ತಮ್ಮ ತರಗತಿಯನ್ನು ತೆಗೆದುಕೊಳ್ಳಿ. ಈಗ ಆಲ್ರೆಡಿ 50+ ಮೆಂಬರ್ಸ್ ಆಲ್ರೆಡಿ ಎನ್ರೋಲ್ಮೆಂಟ್ ಆಗಿದ್ದಾರೆ, ಪೇಮೆಂಟ್ ಮಾಡಿದ್ದಾರೆ, ಜಾಯಿನ್ ಆಗಿದ್ದಾರೆ. ಸೊ ಈ ಒಂದು ಇನ್ನೇನಿದ್ದಾರೆ 50 ಜನದ ಒಳಗೆ ಮಾತ್ರ ಅವಕಾಶ ಇರುತ್ತೆ. ಸೊ ಅಂದರೆ ಈ ಒಂದು ಡಿಸ್ಕೌಂಟ್ ಅಡಿಯಲ್ಲಿ ಬೇಗ ಜಾಯಿನ್ ಆಗಿ ಅಂತ ಹೇಳ್ತಾ, ಸೊ ನೇರವಾಗಿ ಈಗ Syllabusಗೆ ಹೋಗೋಣ. Syllabusಲ್ಲಿ ಏನೆಲ್ಲ ಇದೆ ವಿಚಾರ ಅಂತ ಒನ್ ಬೈ ಒನ್ ನೋಡ್ಕೊಂತ ಹೋಗೋಣ. ಸೊ ಅದಕ್ಕಿಂತ ಮುಂಚೆ ತಮಗೆಲ್ಲ ಗೊತ್ತೇ ಇದೆ ಈ ಒಂದು ವಿಷಯವನ್ನು ಮತ್ತೊಮ್ಮೆ ಯಾರಾದರೂ ಕೂಡ ಹೊಸಬ್ರು ನೋಡ್ತಾ ಇರ್ತಾರೆ, ಸರ್ Syllabus ಏನಿದೆ ಅನ್ನೋದಾದ್ರೆ Syllabus ಸಂಬಂಧಪಟ್ಟಂಗೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಸ್ವಲ್ಪ ಪೇಪರ್ ಏನಿರುತ್ತವೆ ಅಂದರೆ Paper 1 ಮತ್ತು Paper 2 ಯಾರಿಗೆ? ಮುಖ್ಯ ಶಿಕ್ಷಕರಿಗೆ. ನೋಡಿ, Paper 1 Paper 2 ಯಾಕೆ? ಮುಖ್ಯ ಶಿಕ್ಷಕರಿಗೆ. ಸೊ ಒಂದು Paper 1 ಅಲ್ಲಿ ಏನಂತಂದ್ರೆ ನಿರ್ದಿಷ್ಟ ಪತ್ರಿಕೆ ಅಂತ ಇರುತ್ತೆ, ಓಕೆನಾ. ಸೊ ನಿರ್ದಿಷ್ಟ ಪತ್ರಿಕೆ, ಅದೇ ರೀತಿಯಾಗಿ ಎರಡನೇದು ಸಾಮಾನ್ಯ ಪತ್ರಿಕೆ. ನಿರ್ದಿಷ್ಟ ಪತ್ರಿಕೆ ಮತ್ತು ಸಾಮಾನ್ಯ ಪತ್ರಿಕೆ ಅಂತ ಎರಡಿರುತ್ತೆ. Very very important. So ಇಲ್ಲಿ Paper 1 ಅಲ್ಲಿ ನಿಮ್ಗೆ ಹೇಳಿದೆ. ಸೊ ಇಲ್ಲಿ ಮೊದಲಿಗೆ ಬರೋದಾದ್ರೆ ಸಾಮಾನ್ಯ ಪತ್ರಿಕೆ ಅಂತ ಇರುತ್ತೆ. ಸಾಮಾನ್ಯ ಪತ್ರಿಕೆ Paper 1 ಆಗಿರುತ್ತೆ. ಸೊ 200 ಅಂಕಗಳಿಗಿರುತ್ತೆ. ಎಷ್ಟು ಅಂಕಗಳಿಗೆ? 200 ಅಂಕಗಳಿಗೆ, 200 ಮಾರ್ಕ್ಸ್, 200 ಮಾರ್ಕ್ಸ್. ಎಷ್ಟು ಕ್ವಶನ್ಸ್ ಇರುತ್ತೆ? 100 ಕ್ವಶನ್ಸ್ ಇರುತ್ತೆ.
ಓಕೆನಾ? ಸೊ ಅದರ ಅರ್ಥ ಏನು ಅಂದರೆ ಒಂದು ಕ್ವಶನ್ಸು 2 ಅಂಕವನ್ನು ಕ್ಯಾರಿ ಮಾಡ್ತಾ ಹೋಗುತ್ತೆ. ಓಕೆನಾ? ಸೊ ಇದು ಸಾಮಾನ್ಯ ಪತ್ರಿಕೆ. ಎರಡನೇ ಪೇಪರ್ ಯಾವುದು? ನಿರ್ದಿಷ್ಟ ಪತ್ರಿಕೆ. ಈಗ ಏನು ಕಾಣ್ತಿದ್ದಿಲ್ಲ, ಇದೆಲ್ಲ ಕೂಡ ನಿರ್ದಿಷ್ಟ ಪತ್ರಿಕೆಗೆ ಸಂಬಂಧಪಟ್ಟಂತೆ. ಸೊ ಇಲ್ಲೂ ಕೂಡ ಅಷ್ಟೇ 200 ಅಂಕಗಳಿರುತ್ತೆ. ಓಕೆನಾ? ಅದರ ಅರ್ಥ 100 ಪ್ರಶ್ನೆಗಳಿರುತ್ತೆ, 200 ಅಂಕಗಳಿರುತ್ತೆ. ಸೊ ಒಂದು ಪ್ರಶ್ನೆ 2 ಅಂಕಗಳನ್ನ ಕ್ಯಾರಿ ಮಾಡ್ತಾ ಹೋಗುತ್ತೆ. ಇದು ಮುಖ್ಯ ಶಿಕ್ಷಕರಿಗೆ ಸಂಬಂಧಪಟ್ಟಂತ ಒಂದು ಏನು ಪ್ರಶ್ನೆ ಪತ್ರಿಕೆಗೆ ಸಂಬಂಧಪಟ್ಟಂತೆ ಎರಡು ಸ್ಪರ್ಧಾತ್ಮಕ ಪರೀಕ್ಷಾ ವಿಧಾನ. ಓಕೆನಾ? Paper 1, Paper 2. ಹಾಗೆ ಏನು ವಿಶೇಷ ಶಿಕ್ಷಕರಿಗೆ ಸಂಬಂಧಪಟ್ಟಂತೆ ಅಲ್ಲೂ ಕೂಡ 2 ಪೇಪರ್ ಇರ್ತವೆ, Paper 1, Paper 2. Paper 1 ಅಲ್ಲಿ ಇರುತ್ತೆ ಸಾಮಾನ್ಯ ಪತ್ರಿಕೆ ಆಗಿರುತ್ತೆ, ಇದು 100 ಅಂಕಗಳಿರುತ್ತೆ. ಓಕೆನಾ? 100 ಅಂಕಗಳು, 100 ಪ್ರಶ್ನೆಗಳು. ಹಾಗೆ ಎರಡನೇ ಪೇಪರ್ ಸಂವಹನ ಪತ್ರಿಕೆ, ಇಲ್ಲಿ ಕಮ್ಯುನಿಕೇಷನ್ ಪೇಪರ್ ಅಂತ ಕರಿತೀವಿ. ಇದು ಕೂಡ 100 ಪ್ರಶ್ನೆಗಳು, 100 ಅಂಕಗಳನ್ನ ಒಳಗೊಂಡಿರುತ್ತೆ. ಇದು ವಿಶೇಷ ಶಿಕ್ಷಕರಿಗೆ ಸಂಬಂಧಪಟ್ಟಂತೆ. ಓಕೆನಾ? ಸೊ ಇಬ್ಬರಿಗೂ ಕೂಡ ಇಲ್ಲಿ ಎರಡೂ ಒಂದು ಏನು ಪರೀಕ್ಷೆಗೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ನೆಗೆಟಿವ್ ಇದೆ ಅಂದರೆ ಎಸ್, ನೆಗೆಟಿವ್ ಇದೆ. ಸೊ ಎಷ್ಟಂದರೆ 0.25 ನೆಗೆಟಿವ್ ಇದೆ. ಸೊ ಇಷ್ಟು ಈ ಒಂದು ಈಗ ಆಲ್ರೆಡಿ ಮಾಹಿತಿನ ಕೊಟ್ಟಿದ್ದೇನೆ, ಅದರಲ್ಲಿ ಆ ವಿಡಿಯೋದಲ್ಲಿ ನಿಮಗೆಲ್ಲ ಗೊತ್ತೇ ಇದೆ ಏನು ವಯೋಮಿತಿ ಇರಬೇಕಾಗುತ್ತೆ, ಜೊತೆಗೆ ಪರೀಕ್ಷಾ ಮಾದರಿ ಯಾವ ರೀತಿ ಇರುತ್ತೆ, ಇಂಟರ್ವ್ಯೂ ಇರುತ್ತಾ, ವಿದ್ಯಾರ್ಹತೆ ಏನು, ಮಾಸ್ಟರ್ ಡಿಗ್ರಿ ಬೇಕಾ, ಡಿಗ್ರಿ ಸಾಕಾ, TET ಬೇಕಾ, ಓಕೆನಾ? ಅದೇ ರೀತಿಯಾಗಿ ಸೊ ಯಾವೆಲ್ಲ ಮಾಹಿತಿಗಳನ್ನ ಬೇಕು ಅಂದರೆ ಕಂಪ್ಲೀಟ್ಲಿ ಆ ಒಂದು ವಿಡಿಯೋದಲ್ಲಿ ಅದನ್ನು ಕೂಡ ವಿಡಿಯೋವನ್ನು ಸಂಬಂಧಪಟ್ಟಂತೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಆ ವಿಡಿಯೋವನ್ನು ಕ್ಲಿಕ್ ಮಾಡ್ಕೊಳ್ಳಿ. ಸಂಪೂರ್ಣ ಮಾಹಿತಿ ಈಗ ಆಲ್ರೆಡಿ ಕೊಟ್ಟಿದ್ದೇನೆ, ಪ್ರತಿಯೊಂದು ಎಲ್ಲವನ್ನು ಕೂಡ ಸಂಕ್ಷಿಪ್ತವಾಗಿ ನಿಮಗೆ ಸರಳವಾಗಿ ಅರ್ಥವಾಗುವಂಥ ರೀತಿಯಲ್ಲಿ ಹೇಳಿದ್ದೇನೆ. ಆ ಒಂದು ವಿಡಿಯೋ ನೋಡಿದ್ರೆ ಸಂಪೂರ್ಣ ಮಾಹಿತಿ ಸಿಗುತ್ತೆ. ಸೊ ಅದನ್ನು ನೋಡ್ಕೊಂಡ್ರೆ ಅಂದರೆ ಹೇಳಿದ್ನಲ್ಲ, ವಯೋಮಿತಿ ಆಗಿರಲಿ, ಇವನ್ ವೇತನ ಶ್ರೇಣಿ ಆಗಿರಲಿ, ವಿದ್ಯಾರ್ಹತೆ ಆಗಿರಲಿ, ಆಯ್ಕೆ ವಿಧಾನ ಆಗಿರಲಿ, ಇಂಟರ್ವ್ಯೂ ಇರುತ್ತಾ, ಪ್ರತಿಯೊಂದು ಕೂಡ ಡಿಸ್ಕಷನ್ ಮಾಡಿದ್ದೀನಿ. ಅದನ್ನು ನೋಡಿ ಅಂತ ಹೇಳ್ತಾ, ಯಾರಾದ್ರೂ ಕೂಡ ನೋಡಿಲ್ಲ ಅಂದರೆ ನೋಡಿ ಹೋಗಿ, ಸೊ ಸಂಪೂರ್ಣ ಮಾಹಿತಿ ಸಿಗುತ್ತೆ. ಸೊ ಈಗ ಒನ್ ಬೈ ಒನ್ ನಿಮ್ಗೆ ಏನು ಮಾಡ್ತಾ ಹೋಗ್ತೀನಿ, ಮುಖ್ಯೋಪಾಧ್ಯಾಯರಿಗೆ ಸಂಬಂಧಪಟ್ಟಂತ ನಿರ್ದಿಷ್ಟ ಪತ್ರಿಕೆ. ಸೊ ಸಾಮಾನ್ಯ ಪತ್ರಿಕೆ ಅಂತ ಹೇಳಿದ್ರೆ ಸರ್, ಸಾಮಾನ್ಯ ಪತ್ರಿಕೆ ಎಲ್ಲಿ ಏನಂದ್ರೆ ನೋಡಿ, ಮೊದಲೇ ಸಾಮಾನ್ಯ ಪತ್ರಿಕೆನೇ ಇರುತ್ತೆ. ಸೊ ಕೆಳಭಾಗದಲ್ಲಿ ಅದಕ್ಕೆ ಸಂಬಂಧಪಟ್ಟದ್ದು ಕೆಳಗಡೆ ಇದು ಸ್ಕ್ರೋಲ್ ಮಾಡಿದಾಗ ಅಲ್ಲಿ ಸಿಗುತ್ತೆ, ಅಲ್ಲಿ ನಿಮಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಸೊ ಈಗ ನಿರ್ದಿಷ್ಟ ಪತ್ರಿಕೆ ಸಂಬಂಧಪಟ್ಟಂತೆ ಮಾತಾಡ್ತಾ ಹೋಗೋಣ. ತಮಗೆಲ್ಲ ಗೊತ್ತಿದೆ, ಮುಖ್ಯೋಪಾಧ್ಯಾಯರ ಅಂದ ತಕ್ಷಣ ಒಂದಿಷ್ಟು ಆಡಳಿತಾತ್ಮಕ ಜ್ಞಾನ ಇರಬೇಕಾಗುತ್ತೆ. ಜೊತೆಗೆ ಮುಖ್ಯಸ್ಥರು ಅಂದ್ರೆ ಒಂದು ಶಾಲೆಯ ಮುಖ್ಯಸ್ಥರಾಗಿರೋದ್ರಿಂದ ಅದಕ್ಕೆ ಸಂಬಂಧಪಟ್ಟಂತ ಏನೆಲ್ಲ ಒಂದು ಟಾರ್ಗೆಟ್ ಮಾಡ್ತಾರೆ ಅವೆಲ್ಲ ವಿಷಯಗಳನ್ನ ಟಾರ್ಗೆಟ್ ಮಾಡಿ ಪ್ರಶ್ನೆಗಳನ್ನ ತರ್ತಾರೆ. ಸೊ ಇವುಗಳಿಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಏನು ಓದ್ಬೇಕು ಸರ್ ಅಂತಂದ್ರೆ ಮೊದಲಿಗೆ ಹೇಳ್ಬಿಡ್ತೀನಿ. ಸೊ ತಮ್ಗೆ ಏನೆಲ್ಲ D.Ed ಮತ್ತು B.Ed ಓದಿರ್ತಾರಲ್ಲ ಆ ಬುಕ್ಸ್ಗಳನ್ನ ಸಂಬಂಧಪಟ್ಟಂತೆ, ಅಂದ್ರೆ ಬುನಾದಿ ಆಗಿರಲಿ, ಈಗ ಅನೇಕ ರೀತಿಯಾಗಿ ಒಂದಿಷ್ಟು ನೀವು D.Ed ಅಲ್ಲಿ ಓದಿರ್ತೀರ ಮತ್ತು B.Ed ಕೂಡ ಓದಿರ್ತೀರ. ಜೊತೆಗೆ ಡಯಟಲ್ಲಿ ಬರುವಂಥ ನಿಷ್ಠಾ ಅಂತ ಒಂದು ಬುಕ್ ಇದೆ, ಅದಾಗಿರಲಿ, ಇವೆಲ್ಲವೂ ಕೂಡ ಅತ್ಯಂತ ವೆರಿ ವೆರಿ ಇಂಪಾರ್ಟೆಂಟ್ ಪುಸ್ತಕಗಳು. ಸೊ ಎಲ್ಲಿ ಸ್ಪೆಸಿಫಿಕ್ ಆಗಿ ಇದೇ ಓದಬೇಕು ಅಂತ ಯಾವುದೇ ರೀತಿ ಬುಕ್ಸ್ ಇಲ್ಲ. ಸೊ ಎಲ್ಲೆಲ್ಲಿ ಸಿಗುತ್ತೆ ಈ ಒಂದು ಟೈಟಲ್ ಅಡಿಯಲ್ಲಿ ಅವೆಲ್ಲ ಮಾಹಿತಿಗಳನ್ನ ಒಂದ್ ಕಡೆ ನೋಟ್ಸನ್ನು ಮಾಡ್ಕೊಂತ ಹೋಗಿ. ಹೇಗೆ ಓದಬೇಕು ಅಂದ್ರೆ ಈ ಥರ ಅಂದ್ರೆ ಒಂದಿಷ್ಟು ನೋಟ್ಸನ್ನು ಮಾಡ್ಕೊಂತ ಹೋಗಬೇಕು. ಜಸ್ಟ್ ನೀವು ಓವರಲ್ ಆಗಿ ಓದಿ ಸುಮ್ಮನೆ ಆಗ್ಬಿಡಿ, ಎಲ್ಲೆಲ್ಲಿ ಪಾಯಿಂಟ್ ಸಿಗುತ್ತೆ ಅವೆಲ್ಲ ಪಾಯಿಂಟ್ಗಳನ್ನ ನೋಟ್ ಮಾಡ್ಕೊಂಡು ಒಂದ್ ಕಡೆ ಬರ್ಕೊಂತ ಹೋಗಿ. ಸಾಧ್ಯವಾದಷ್ಟು ನೋಟ್ಸ್ ಆದ್ಮೇಲೆ ಒಂದಿಷ್ಟು ಗ್ಯಾಪನ್ನು ಬಿಡಿ, ಯಾಕೆಂದ್ರೆ ಬೇರೆ ಕಡೆ ಏನಾದ್ರು ಕೂಡ ರೆಫರ್ ಮಾಡಿದಾಗ ಹೆಚ್ಚು ಪಾಯಿಂಟ್ ಸಿಕ್ತಂದ್ರೆ ಅಲ್ಲಿ ಬರ್ಕಣಕ್ಕೆ ಅವಕಾಶ ಇರಲಿ ಆ ಒಂದು ಸ್ಪೇಸಲ್ಲಿ. ಸೊ ಆ ಕಾರಣಕ್ಕೋಸ್ಕರ ನೀವು ನೋಟ್ಸನ್ನು ಈ ರೀತಿ ಮಾಡ್ಕೊಂತ ಒಂದ್ ಕಡೆ ನೀವೇ ಒಂದು ನೋಟ್ಸನ್ನು ಪ್ರಿಪೇರ್ ಮಾಡ್ಕೊಂತ ಹೋಗಿ. 100% ನಿರ್ದಿಷ್ಟ ಪತ್ರಿಕೆಯಲ್ಲಿ ಹೆಚ್ಚು ಅಂಕಗಳನ್ನ ತೆಗೆದೇ ತೆಗೆದಿದ್ದೀರಾ. ಯಾಕೆಂದ್ರೆ ಒಂದಿಷ್ಟು ಈ ರೀತಿಯಾಗಿ ನಿರ್ದಿಷ್ಟ ಪತ್ರಿಕೆ ಇದೆ, ಆದರೆ ನಿಮ್ಗೆ ಏನಾಗುತ್ತೆ ಅಂದ್ರೆ ಸ್ವಲ್ಪ ಓದಿದ ತಕ್ಷಣ ಅರ್ಥ ಆಗ್ಬಿಡುತ್ತೆ. ಈಗ ಆಲ್ರೆಡಿ D.Ed ಮತ್ತು B.Ed ಅಲ್ಲಿ ಓದಿರ್ತೀರಾ, ಸೊ ಹಾಗಾಗಿ ನಿಮ್ಗೇನು ದೊಡ್ಡ ವಿಚಾರ ಅಲ್ಲ, ಸುಲಭವಾಗಿ ಅರ್ಥ ಆಗುತ್ತೆ, ಈಸಿಯಾಗಿ ಅರ್ಥ ಆಗುತ್ತೆ, ನೀವು ಈಸಿಯಾಗಿ ಇದನ್ನ ಸ್ಟಡಿ ಮಾಡ್ಬೋದು ಅಂತ ಹೇಳ್ತಾ ಅಷ್ಟನ್ನು ರೆಫರ್ ಮಾಡಿ. ಈಗ ತಮಗೆ ಕೊಟ್ಟಿರುವಂಥ Syllabus ಒಂದಿಷ್ಟು ನಾವು ಹೇಳ್ತಾ ಹೋಗ್ತೀನಿ, ನಿಮಗೆ ಹೇಳ್ತಾ ಹೋದ್ರೂ ಕೂಡ ತುಂಬ ಸರಳವಾಗಿ ನಿಮ್ಗೆ ಈಸಿಯಾಗಿ ಅರ್ಥ ಆಗ್ತಿರುತ್ತೆ. ನೋಡಿ, ಶಿಕ್ಷಣ ಸಂಸ್ಥೆಯ ಮುಖ್ಯಸ್ಥನ ಅಥವಾ ಮುಖ್ಯೋಪಾಧ್ಯಾಯರ ಪಾತ್ರ ಏನು, ಇವೆಲ್ಲವೂ ಕೂಡ ಡಯಟಲ್ಲಿ ಇರುತ್ತೆ. ನಿಷ್ಠಾ ಅಂತ ಹೇಳ್ತಾರೆ, ಅಥವಾ ಡಯಟಲ್ಲಿ ಅನೇಕ ನಿಷ್ಠಾ ಅಂತನಲ್ಲ, ಬೇರೆ ಯಾವುದೇ ರೀತಿ ಬುಕ್ ಸಿಕ್ಕಿರೂ ಕೂಡ ಅದರಲ್ಲಿ ಮುಖ್ಯೋಪಾಧ್ಯಾಯರ ಪಾತ್ರ ಅಂತ ಇತ್ತು ಅಂದರೆ ಅವುಗಳನ್ನ ಓದ್ಕೊಂತ ಹೋಗಿ. ಸೊ ಆಡಳಿತಗಾರನಾಗಿ ಯಾವ ರೀತಿಯಾಗಿ ಪಾತ್ರ ಇರುತ್ತೆ, ಓಕೆನಾ? ಸೊ ಯಾವ ರೀತಿಯಾಗಿ ಆ ಒಂದು ಆಡಳಿತಗಾರನಾಗಿ ಕರ್ತವ್ಯವನ್ನು ನಿರ್ವಹಿಸಬೇಕು, ಶೈಕ್ಷಣಿಕವಾಗಿ ಅಥವಾ ಏನು ತನ್ನ ವಿಷಯಕ್ಕೆ ಸಂಬಂಧಪಟ್ಟ ಶೈಕ್ಷಣಿಕವಾಗಿ ಯಾವ ರೀತಿಯಾಗಿ ಅವನ ಒಂದು ಪಾತ್ರ ಇರಬೇಕಾಗುತ್ತೆ. ಸೊ ಮುಂದಾಳತ್ವ ನಾಯಕತ್ವ ಆಗಿರಲಿ ಅಥವಾ ಸಂಸ್ಥೆಯನ್ನು ಅಭಿವೃದ್ಧಿಪಡಿಸುವಂಥ ನಾಯಕತ್ವ ಯಾವ ರೀತಿ ಇದೆ, ಇವೆಲ್ಲವುಗಳಿಗೆ ಸಂಬಂಧಪಟ್ಟಂತೆ ಮುಖ್ಯ ಶಿಕ್ಷಕರ ಪಾತ್ರ ಅನ್ನೋದ್ರಲ್ಲಿ ಅಡಿಯಲ್ಲಿ ಪ್ರಶ್ನೆಗಳು ಬರ್ತಾ ಹೋಗ್ತವೆ. ವೆರಿ ವೆರಿ ಇಂಪಾರ್ಟೆಂಟ್ ಟಾಪಿಕ್ ಇರುತ್ತೆ ಇದು, ಇವುಗಳನ್ನ ಓದಬೇಕಾಗುತ್ತೆ ನೀವು, ಓಕೆನಾ? ಸೊ ನೆಕ್ಸ್ಟ್ ತರಗತಿ ನಿರ್ವಹಣೆಯ ಮತ್ತು ಸಂಘಟನೆಯಲ್ಲಿ ಅಥವಾ ಸಂಘಟನೆ, ಶಾಲೆಯಲ್ಲಿನ ಮೂಲಭೂತ ಸವಲತ್ತುಗಳು ವೆರಿ ವೆರಿ ಇಂಪಾರ್ಟೆಂಟ್ ಇದು ತಮಗೆಲ್ಲ ಗೊತ್ತಿದೆ. ಮೂಲಭೂತ ಸೌಕರ್ಯಗಳು ಈಗಿನ ಹಂತದಲ್ಲಂತೂ ತುಂಬಾ ಇಂಪಾರ್ಟೆನ್ಸ್ ಕೊಡ್ತಿದ್ದಾರೆ. ಮೂಲಭೂತ ಸೌಲಭ್ಯಗಳು ಕರೆಕ್ಟಾಗಿ ಇರಬೇಕಾಗುತ್ತೆ. ಆ ನಿಟ್ಟಲ್ಲಿ ಯಾವ ರೀತಿಯಾಗಿ ಆ ಒಂದು ಮೂಲಭೂತ ಸವಲತ್ತುಗಳಾಗಿರಲಿ, ಶಾಲಾ ಪರಿಸರದಲ್ಲಿನ ಒಂದು ಶಿಕ್ಷಕನ ಪಾತ್ರ ಆಗಿರಲಿ, ಅಥವಾ ಮುಖ್ಯ ಶಿಕ್ಷಕನ ಅಥವಾ ಪ್ರಾಂಶುಪಾಲ ಇರಬೇಕಾದಂಥ ನಾಯಕತ್ವದ ಗುಣಗಳಾಗಿರಲಿ, ಶಿಕ್ಷಕರ ಪಾತ್ರ ನಿರ್ವಹಣೆಯಲ್ಲಿ ಶಾಲಾ ಪರಿಸರದ ಪ್ರಭಾವ, ಮತ್ತು ಅದೇ ರೀತಿಯಾಗಿ ಉತ್ತಮ ಶಾಲೆಯ ಕಾರ್ಯನಿರ್ವಹಣೆಯಲ್ಲಿ ಅಳವಡಿಸಬೇಕಾದಂಥ ತಂತ್ರಗಳು, ಇವುಗಳಿಗೆ ಸಂಬಂಧಪಟ್ಟಂಥ ಈ ಒಂದು ವಿಷಯಗಳ ಟೈಟಲ್ ಅಡಿಯಲ್ಲಿ ಅನೇಕ ರೀತಿಯಾಗಿ ಏನು ಮಾಡ್ತಾ ಹೋಗ್ತಾರೆ, ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತಾರೆ. ಸೊ ನೇರ ಪ್ರಶ್ನೆಗಳಿರ್ತವೆ, ಸ್ವಲ್ಪ ಪ್ರಶ್ನೆಯನ್ನು ಅರ್ಥ ಮಾಡ್ಕೊಂಡು ಸಾಕಾಗುತ್ತೆ, ಉತ್ತರ ನಿಮ್ಗೆ ಅಲ್ಲೇ ಸಿಗುತ್ತೆ. ಸೊ ನೇರವಾಗಿ ಇವನ್ನ ಓದ್ಕೊಂತ ಹೋಗಿ. ನೆಕ್ಸ್ಟ್ ಬರುವಂಥ ಎಲ್ಲ ವಿಚಾರಗಳು ಕೂಡ ಒಂದಿಷ್ಟು ಏನಾಗುತ್ತೆ ಅಂದರೆ ಸ್ಪೆಸಿಫಿಕ್ ಆಗಿರ್ತವೆ, ಅಂದರೆ ಅವುಗಳನ್ನ ಓದಲೇಬೇಕಾಗುತ್ತೆ. ಮೇಲ್ಗಡೆ ನೋಡಿದಾಗ ಇವೆಲ್ಲ ಕೂಡ ಜನರಲ್ ಕ್ವಶನ್ಸ್ಗಳಿಗೆ ಕೇಳಿದಾಗ ಉತ್ತರಗಳನ್ನ ಕೊಡುವಂತ ಈಸಿ ಅನ್ಸುತ್ತೆ. ಆದರೆ ಕೆಲವೊಂದಿಷ್ಟು ಅಂಕಿಅಂಶಗಳು ಸ್ಪೆಸಿಫಿಕ್ ಪ್ರಶ್ನೆಗಳನ್ನ ಕೇಳಿದಾಗ ಸ್ವಲ್ಪ ಕಷ್ಟ ಅಂತ ಅನ್ಸುತ್ತೆ. ಆ ಕಾರಣಕ್ಕೋಸ್ಕರ ಬುಕ್ಸ್ಗಳನ್ನ ನೀವು ಓದಲೇಬೇಕಾಗುತ್ತೆ, ಓಕೆನಾ? ಸೊ ಇಲ್ಲಿ ಗಮನಿಸ್ತಾ ಇದ್ರೆ ಇಲ್ಲಿ ಶಾಲೆ ಮತ್ತು ಸಮುದಾಯ ತಮಗೆಲ್ಲ ಗೊತ್ತಿದೆ, ಶಾಲೆ ಮತ್ತು ಸಮುದಾಯ ಸೊ ಒಂದಿಷ್ಟು ತುಂಬಾ ಅಚ್ಚುಕಟ್ಟಾಗಿ ಅವೆರಡರ ಸಂಬಂಧ ಇರಬೇಕಾಗುತ್ತೆ. ಸೊ ಇದು ವೆರಿ ವೆರಿ ಇಂಪಾರ್ಟೆಂಟ್ ಇರುತ್ತೆ. ಅದು ಸಂಬಂಧಪಟ್ಟಂತೆ ಒಂದಿಷ್ಟು ಏನು ಪರಿಮಾಣಾತ್ಮಕವಾಗಿ ಅಥವಾ ಗುಣಾತ್ಮಕವಾಗಿ ಯಾವ ರೀತಿಯಾಗಿ ಅಭಿವೃದ್ಧಿಯಲ್ಲಿ ಶಿಕ್ಷಣದ ಪಾತ್ರ ಇರಬೇಕಾಗುತ್ತೆ, ಅವುಗಳು ಸಂಬಂಧಪಟ್ಟಂತೆ ಕೇಳ್ತಾ ಹೋಗ್ತಾರೆ. ಅದೇ ರೀತಿಯಾಗಿ ಸಂವಿಧಾನಾತ್ಮಕ ಸೌಲಭ್ಯಗಳೇನಿದೆ, ಒಂದು ಮೂಲಭೂತ ಹಕ್ಕುಗಳಾಗಿರಲಿ, ಕರ್ತವ್ಯಗಳಾಗಿರಲಿ, ಅದರಲ್ಲೂ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಮೂಲಭೂತ ಹಕ್ಕುಗಳು, ಕರ್ತವ್ಯಗಳು, ಶಿಕ್ಷಣದಲ್ಲಿ ಸಂವಿಧಾನ ಬದ್ಧತೆಯ ನಿರ್ದೇಶಾತ್ಮಕ ತತ್ವಗಳು, ಇವುಗಳ ಮೇಲೆ ಒಂದಿಷ್ಟು ಪ್ರಶ್ನೆಗಳು ಬರ್ತವೆ, ಓಕೆನಾ? ಹಾಗೆ ಶಿಶು ಒಂದು ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಭೌತಿಕ, ಅದೇ ರೀತಿಯಾಗಿ ಜ್ಞಾನಾತ್ಮಕ, ಭಾವನಾತ್ಮಕ ಮತ್ತು ಸಾಮಾಜಿಕಕ್ಕೆ ಸಂಬಂಧಪಟ್ಟಂತ ಏನೆಲ್ಲ ಅಭಿವೃದ್ಧಿಗಳು ಬರ್ತವೆ ಅವುಗಳು ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನ ಕೇಳ್ತಾರೆ. ಜೊತೆಗೆ ಪ್ರೌಢಾವಸ್ಥೆಯ ಸಮಸ್ಯೆಗಳು, ಯಾಕೆಂದ್ರೆ ಪ್ರೌಢಾವಸ್ಥೆ ಅಂತಂದ್ರೆ ನಮಗೆಲ್ಲ ಗೊತ್ತೇ ಇದೆ. ಸೊ ಇಲ್ಲಿ ಈ ಶಾಲೆಗಳು 6ರಿಂದ 10ನೇ ತರಗತಿ ಪ್ರೆಸೆಂಟ್ ಇದೆ. ನೆಕ್ಸ್ಟ್ PUC ಮತ್ತೆ ಅಂದ್ರೆ first PUC second PUC add ಮಾಡ್ತಾರೆ. ಸೊ ಈ ಒಂದು ವಯಸ್ಸಿನಲ್ಲಿ ಬರುವಂಥ ಮಕ್ಕಳಿಗೆ ಯಾವೆಲ್ಲ ರೀತಿಯ ಸಮಸ್ಯೆಗಳಿರ್ತವೆ, ಸೊ ಅವುಗಳ ನಿರ್ವಹಣೆ ಏನು, ಅದೇ ರೀತಿಯಾಗಿ ನಿಭಾಯಿಸುವಲ್ಲಿ ಮನೆ ಆಗಿರಲಿ, ಕುಟುಂಬ ಆಗಿರಲಿ, ಶಾಲೆ ಆಗಿರಲಿ, ಸಮಾಜದ ಪಾತ್ರ ಏನು, ಸಮುದಾಯದ ಪಾತ್ರ ಏನು, ಇವುಗಳಿಗೆ ಸಂಬಂಧಪಟ್ಟಂತೆ ಏನು ನಾವು ಸೈಕಾಲಜಿಯಲ್ಲಿ ಸ್ಟಡಿ ಮಾಡಿರ್ತೀವಲ್ಲ, ಸೇಮ್ ಅದೇ ರೀತಿಯಾಗಿ ಬಂದ್ಬಿಡ್ತವೆ, ಓಕೆನಾ? ನೆಕ್ಸ್ಟ್ ಅದೇ ರೀತಿಯಾಗಿ ಒಂದು ಕಲಿಕಾ ಪರಿಕಲ್ಪನೆ, ಅಂದ್ರೆ ಈ ಒಂದು ಕಲಿಕಾ ಪರಿಕಲ್ಪನೆಗೆ ಸಂಬಂಧಪಟ್ಟಂತೆ ಇದು ವಿದ್ಯುನ್ಮಾನ ಕಲಿಕೆ ಅಂದ್ರೆ ಇ ಲರ್ನಿಂಗ್ ತಮಗೆಲ್ಲ ಗೊತ್ತಿದೆ. ಸೊ ಈ ಲರ್ನಿಂಗ್ನ ಪಾತ್ರ ಏನು, ಸ್ಮಾರ್ಟ್ ಕ್ಲಾಸಸ್ ಪಾತ್ರ ಏನಿರುತ್ತೆ, ಅವುಗಳಿಗೆ ಸಂಬಂಧಪಟ್ಟಂತೆ ಬರ್ತಾ ಹೋಗುತ್ತವೆ. ಹಾಗೆ ಕಲಿಕೆಯ ಮೇಲೆ ಪ್ರಭಾವ ಬೀರುವಂಥ ಅಂಶಗಳು ಏನು, ಪರಿಸರ ಆಗಿರಲಿ, ಸಮಾಜ ಆಗಿರಲಿ, ಸ್ನೇಹಿತರಾಗಿರಲಿ, ಇವುಗಳಿಗೆ ಸಂಬಂಧಪಟ್ಟಂಥ ಒಂದಿಷ್ಟು ಮಾಹಿತಿಗಳನ್ನ ಕೇಳ್ತಾರೆ. ಹಾಗೆ ಪರಿಣಾಮಕಾರಿ ಕಲಿಕೆಯಲ್ಲಿ ಪ್ರಚೋದನೆ ನೀಡುವಂಥ ಮಾನದಂಡಗಳು ಯಾವುವು, ಅವುಗಳಿಗೆ ಸಂಬಂಧಪಟ್ಟಂತೆ ಧನಾತ್ಮಕವಾಗಿ, ಋಣಾತ್ಮಕವಾಗಿ, ಓಕೆನಾ? ಸೊ ಯಾವ ರೀತಿಯಾಗಿ ಒಂದಿಷ್ಟು ಮಾನದಂಡಗಳಿರ್ತವೆ, ಜೊತೆಗೆ ಒಂದಿಷ್ಟು ಏನೆಲ್ಲ ಒಂದು ಏನೋ ಆಂತರಿಕ ಅಭಿವ್ಯಕ್ತಿ ಆಗಿರಲಿ, ಅದೇ ರೀತಿ ಬಾಹ್ಯ ಅಭಿಪ್ರೇರಣೆ ಆಗಿರಲಿ, ಅಭಿಪ್ರೇರಣೆಗೆ ಸಂಬಂಧಪಟ್ಟಂತೆ ಆಗಿರಲಿ, ಇವೆಲ್ಲವೂ ಕೂಡ ಬರ್ತಾ ಹೋಗ್ತವೆ. ಅಂದರೆ ಸೈಕಾಲಜಿ ಕೂಡ ಇಲ್ಲಿ ಒಂದಿಷ್ಟು ಇಲ್ಲಿ ಲಿಂಕನ್ನು ಮಾಡ್ತಾ ಹೋಗ್ತಾರೆ.
ಓಕೆನಾ? ನೆಕ್ಸ್ಟ್ ಅದೇ ರೀತಿಯಾಗಿ ಇಲ್ಲಿ ಇಂದು ಕಡ್ಡಾಯ ಮತ್ತು ಕಡ್ಡಾಯ ಪ್ರಾಥಮಿಕ ಶಿಕ್ಷಣ ತಮಗೆಲ್ಲ ಗೊತ್ತೇ ಇದೆ. ಸೊ ಕಂಪಲ್ಸರಿ ಎಜುಕೇಷನ್ಸ್ ಕೊಡೋಕ್ಕಾಗುತ್ತೆ. ಸೊ ಇಲ್ಲಿ RTE ಪ್ರಕಾರವಾಗಿರಲಿ ಅಥವಾ ಕಂಪಲ್ಸರಿ ಎಜುಕೇಷನ್ಸ್ ಏನಿದೆ ಅದ್ರ ಪ್ರಕಾರವಾಗಿ ಅನೇಕ ರೀತಿಯಂಥ ನಿಯಮಗಳಾಗಿರಲಿ, ತಿದ್ದುಪಡಿಗಳಾಗಿರಲಿ, ಆರ್ಟಿಕಲ್ಸ್ ಆಗಿರಲಿ, ಅವುಗಳಿಗೆ ಸಂಬಂಧಪಟ್ಟಂಥ ಒಂದಿಷ್ಟು ಏನೆಲ್ಲ ರೂಲ್ಸ್ ಇದೆ ಅವನ್ನೆಲ್ಲ ಓದಬೇಕಾಗುತ್ತೆ. ಜೊತೆಗೆ ಗುಣಮಟ್ಟದ ಶಿಕ್ಷಣಕ್ಕಾಗಿ ರೂಪಿಸಿರುವಂಥ ಅನೇಕ ಕಾರ್ಯಕ್ರಮಗಳು, ಏನು ಸರ್ಕಾರ ಇತ್ತೀಚೆಗಷ್ಟೇ ಆ ಒಂದು ರೂಪಿಸಿರುವಂಥ ಅನೇಕ ಕಾರ್ಯಕ್ರಮಗಳು, ಓಕೆನಾ? ಅಂದರೆ ಯಾವುದೇ ಒಂದು ಕಾರ್ಯಕ್ರಮಗಳಾಗಲಿ 2023ರಿಂದ ಹಿಡ್ಕೊಂಡು ಯಾವೆಲ್ಲ ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಂತೆ ಹೊಸ ಹೊಸ ಕಾರ್ಯಕ್ರಮಗಳನ್ನ ರೂಪಿಸಿದ್ದಾರೆ, ಆ ರೂಪಿಸಿರುವಂಥ ಕಾರ್ಯಕ್ರಮಗಳ ಒಂದು ಕಡೆ ಲಿಸ್ಟ್ ಮಾಡ್ಕೊಂತ ಹೋಗಿ ಅವುಗಳ ಉದ್ದೇಶ ಏನು, ಯಾವಾಗ ಸ್ಥಾಪನೆ ಆಯಿತು, ಅದರ ಗುರಿಗಳೇನು, ಓಕೆನಾ, ಅದ್ರ ವಿಶೇಷತೆ ಏನೇನು ಇದೆಯಾ ಅವುಗಳೆಲ್ಲ ನೋಟ್ ಮಾಡ್ಕೊಂತ ಹೋಗಿ 100% ನೇರವಾಗಿ ಅಲ್ಲಿಂದಲೇ ಪ್ರಶ್ನೆಗಳು ಬರ್ತವೆ. ಜೊತೆಗೆ ಸಾರ್ವಜನಿಕ ಶಿಕ್ಷಣ ಇಲಾಖೆ ಮತ್ತು ಅಲ್ಪಸಂಖ್ಯಾತರ ವರ್ಗದ ಕಲ್ಯಾಣ ಇಲಾಖೆಯು ಕಡ್ಡಾಯ ಪ್ರಾಥಮಿಕ ಶಿಕ್ಷಣದ ಅಡಿಯಲ್ಲಿ ರೂಪಿಸಿರುವಂಥ ವಿವಿಧ ಉತ್ತೇಜಕಗಳು, ಅಂದರೆ ಅಲ್ಪಸಂಖ್ಯಾತರ ಒಂದು ಇಲಾಖೆಯ ಅಡಿಯಲ್ಲಿ ಈ ಒಂದು ಮೌಲಾನ ಆಜಾದ್ ಬರೋದ್ರಿಂದ ಅದಕ್ಕೆ ಸಂಬಂಧಪಟ್ಟಂಥ ಒಂದಿಷ್ಟು ಮಾಹಿತಿಗಳನ್ನ ಕೇಳ್ತಾ ಹೋಗ್ತಾರೆ. ಸೊ ಅದರ ರೂಪಿಸಿರುವಂಥ ಉತ್ತೇಜಕಗಳು ಅಂದರೆ ಪಠ್ಯಪುಸ್ತಕಗಳಾಗಿರಲಿ, ಸಮವಸ್ತ್ರ ಆಗಿರಲಿ, ಮಧ್ಯಾಹ್ನದ ಉಪಹಾರ ಆಗಿರಲಿ, ಈ ಒಂದು ಅಂದರೆ ಅಕ್ಷರದ ದಾಸೋಹ ಆಗಿರಲಿ, ವಸತಿ ನಿಲಯಗಳಾಗಿರಲಿ, ಪರಿಹಾರ ಬೋಧನೆ ಆಗಿರಲಿ, ಸನ್ನಿವಾಸ ಶಾಲೆಗಳಾಗಿರಲಿ, ಇವುಗಳಿಗೆ ಸಂಬಂಧಪಟ್ಟಂಥ ಒಂದಿಷ್ಟು ಮಾಹಿತಿಗಳನ್ನ ಕೇಳ್ತಾರೆ. ವೆರಿ ವೆರಿ ಇಂಪಾರ್ಟೆಂಟ್, ಓಕೆನಾ? ಹಾಗೆ ಶಾಲಾಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿಗಳು ಅಂದರೆ SDMC ಸಂಬಂಧಪಟ್ಟಂತೆ ಕೇಳ್ತಾ ಹೋಗ್ತಾರೆ. ಅವುಗಳ ನಿಯಮ ಏನು, ರೂಲ್ಸ್ ಏನು, ಯಾರು ಮೆಂಬರ್ ಇರಬೇಕಾಗುತ್ತೆ, ಎಷ್ಟು ಜನ ಮೆಂಬರ್ ಇರ್ತಾರೆ, ಇವುಗಳಿಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಬರುತ್ತೆ. ಹಾಗೆ ಪರೀಕ್ಷಾ ಪದ್ಧತಿ, ಇವ್ಯಾಲ್ಯೂಯೇಷನ್ ಸಂಬಂಧಪಟ್ಟಂತೆ, ಹಾಗೆ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಯಾವೆಲ್ಲ ರೀತಿಯಾಗಿ ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನ ಆಗಿರಲಿ, ಅದೇ ರೀತಿಯಾಗಿ ಒಂದು FA 1, FA 2, ಸಾರಿ ಏನೋ SA 1 ಆಗಿರಲಿ ಅಥವಾ SA ಆಗಿರಲಿ, ಸಂಕಲನಾತ್ಮಕ ರೂಪಣಾತ್ಮಕ ಮೌಲ್ಯಮಾಪನ ಆಗಿರಲಿ, ಮೌಲ್ಯಮಾಪನಕ್ಕೆ ಸಂಬಂಧಪಟ್ಟಂಥ ಒಂದಿಷ್ಟು ಪ್ರಶ್ನೆಗಳು ಬರ್ತವೆ. ಸೊ ಈಗ ಆಲ್ರೆಡಿ ಸೈಕಾಲಜಿಯಲ್ಲಿ ಸ್ಟಡಿ ಮಾಡಿರ್ತಾರೆ, ಅವುಗಳು ಕೂಡ ನೇರವಾಗಿ ಇಲ್ಲಿ ಬರ್ತವೆ. ಹಾಗೆ SSC ಆಗಿರಲಿ, ಹಾಗೆ RMSCಗೆ ಸಂಬಂಧಪಟ್ಟಂಥ ಒಂದಿಷ್ಟು ಅವುಗಳ ಗುರಿ ಅಥವಾ ಅಭಿಯಾನದ ಗುರಿ ಏನು, ಉದ್ದೇಶಗಳೇನು, ಯಾವಾಗ ಪ್ರಾರಂಭ ಆಯಿತು, ಇವುಗಳಿಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು ಬರ್ತವೆ. ಜೊತೆ ಶಿಕ್ಷಣ ಒಂದು ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ ಅಂದರೆ ಡಯಟ್ ಅಂತ ಏನು ಕರಿತೀವಿ, ಸೊ ಡಯಟ್ನ ಪಾತ್ರ ಏನು, ಶಾಲಾ ಒಂದು ಅಥವಾ ಶಾಲಾ ಶಿಕ್ಷಣವನ್ನು ಅಭಿವೃದ್ಧಿಗೊಳಿಸುವಲ್ಲಿ ಗುಣಮಟ್ಟತೆಯನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ಈ ಒಂದು ಡಯಟ್ನ ಪಾತ್ರ ಏನು, ಓಕೆನಾ? ಹಾಗೆ ಒಂದು ಶಿಕ್ಷಕರನ್ನ ಯಾವ ರೀತಿಯಾಗಿ ತರಬೇತಿಗೊಳಿಸಬೇಕಾಗುತ್ತೆ, ಮಕ್ಕಳಿಗೆ ಯಾವ ರೀತಿಯಾಗಿ ಆ ಒಂದು ಉತ್ತಮ ಗುಣಮಟ್ಟದ ತರಗತಿಯನ್ನು ಕೊಡಬೇಕಾಗುತ್ತೆ, ಈ ನಿಟ್ಟಿನಲ್ಲಿ ಶಿಕ್ಷಕರಿಗೆ ತರಬೇತಿಗಳು ಯಾವೆಲ್ಲ ಅಗತ್ಯತೆ ಇದೆ, ಇವುಗಳಿಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಡಯಟ್ನ ಪಾತ್ರ ಏನು ಸಂಬಂಧಪಟ್ಟಂತೆ ಮಾಹಿತಿಗಳನ್ನ ಕೇಳ್ತಾರೆ. ಸೊ ಇವುಗಳ ಬಗ್ಗೆ ನೀವು ಸ್ಟಡಿಯನ್ನು ಮಾಡಬೇಕಾಗುತ್ತೆ. ಅದರ ಜೊತೆಗೆ ತಮಗೆಲ್ಲ ಗೊತ್ತಿದೆ, ಅನೇಕ ರೀತಿಯಂಥ ಒಂದಿಷ್ಟು ಕಲ್ಯಾಣ ಕಾರ್ಯಕ್ರಮಗಳನ್ನ ರೂಪಿಸುತ್ತಾರೆ. ಅದೇ ರೀತಿಯಾಗಿ ನವೀಕೃತ ಪ್ರಯೋಗಗಳನ್ನ ಮಾಡ್ತಾ ಇರ್ತಾರೆ. ಅವುಗಳು ಸಂಬಂಧಪಟ್ಟ ನಲಿಕಲೆ ಆಗಿರಲಿ, ಕೇಳಿಕಲೆ ಆಗಿರಲಿ, ಎಜುಸ್ಯಾಟ್ ಆಗಿರಲಿ, ಇವುಗಳಿಗೆ ಸಂಬಂಧಪಟ್ಟಂಥ ಮಾಹಿತಿ, ಯಾವಾಗ ಸ್ಥಾಪನೆ ಆಯಿತು, ನಲಿಕಲೆ ಯಾವಾಗ ಇಂಟ್ರೊಡ್ಯೂಸ್ ಆಯಿತು, ಎಜುಸ್ಯಾಟ್ ಅಂದ್ರೆ ಏನು, ಅವುಗಳು ಸಂಬಂಧಪಟ್ಟಂಥ ಎಜುಸ್ಯಾಟ್ ಸಂಬಂಧಪಟ್ಟಂಥ ಕಂಪ್ಲೀಟ್ ಏನೋ ಏನಂತಾರೆ ಅದಕ್ಕೆ ಫುಲ್ ಫಾರ್ಮ್ ಏನು, ಇವೆಲ್ಲವೂ ಕೂಡ ಕೇಳ್ತಾ ಹೋಗ್ತಾರೆ. ರಾಷ್ಟ್ರೀಯ ಅಭಿವೃದ್ಧಿ ಶಿಕ್ಷಣದ ಶಿಕ್ಷಕನ ಸಾರಿ ರಾಷ್ಟ್ರೀಯ ಅಭಿವೃದ್ಧಿಯಲ್ಲಿ ಶಿಕ್ಷಣದ ಪಾತ್ರ ಏನು, ಅದೇ ರೀತಿಯಾಗಿ RTಗೆ ಸಂಬಂಧಪಟ್ಟಂತೆ, ಅದೇ ರೀತಿಯಾಗಿ ಕಲಿಯುವವನ ಮನೋಧೋರಣೆ ಅಥವಾ ಮನೋಧರ್ಮ, ಇವುಗಳಿಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು ಬರ್ತವೆ.
ಜೊತೆಗೆ ಬೋಧನೆಯು ಒಂದು ಯೋಜಿತ ಚಟುವಟಿಕೆ, ಈ ಥರ ಎಲ್ಲವೂ ಕೂಡ ಟೈಟಲ್ ಅಡಿಯಲ್ಲಿ ಅನೇಕ ರೀತಿ ಪ್ರಶ್ನೆಗಳು ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಹಾಗೆ ಅಲ್ಪಸಂಖ್ಯಾತರ ನಿರ್ದೇಶನಾಲಯ ಯೋಜನೆಗಳು ನಿಮಗೆ ಆಲ್ರೆಡಿ ಮೇಲ್ಭಾಗದಲ್ಲಿ ಹೇಳಿದೆ. ಸೊ ಇದೊಂದು ಅಲ್ಪಸಂಖ್ಯಾತರ ಒಂದು ಇಲಾಖೆಯ ಅಡಿಯಲ್ಲಿ ಬರೋದ್ರಿಂದ ಇವುಗಳಿಗೆ ಸಂಬಂಧಪಟ್ಟಂಥ ಮಾಹಿತಿಗಳನ್ನು, ಪ್ರಶ್ನೆಗಳನ್ನ ಕೇಳ್ತಾರೆ. ಸೊ ನೋಡಿ, ನಿರ್ದೇಶನಾಲಯ ಅಥವಾ ಮೆಟ್ರಿಕ್ ಪೂರ್ವ ಅಥವಾ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ನಿಲಯಗಳು, ಅದೇ ರೀತಿಯಾಗಿ ಅಲ್ಪಸಂಖ್ಯಾತರ ಮುರಾರ್ಜಿ ವಸತಿ ಶಾಲೆಗಳು, ಹಾಗೆ ಮೆಟ್ರಿಕ್ ಪೂರ್ವ ಮೆಟ್ರಿಕ್ ನಂತರ ಮೆರಿಟ್ ಕಮ್ ಮೀಲ್ಸ್, ಓಕೆನಾ, ಸಾರಿ ಮೆರಿಟ್ ಕಮ್ ಮೀನ್ಸ್. ಸೊ ಮತ್ತು ವಿದೇಶದಲ್ಲಿ ಉನ್ನತ ಶಿಕ್ಷಣ ಪಡೆಯುವ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ, ಉತ್ತೇಜನ ಮತ್ತು ಪರಿಹಾರ ಬೋಧನೆ ಮತ್ತು ಇತರೆ ಶೈಕ್ಷಣಿಕ ಯೋಜನೆಗಳು. ಸೊ ಇದರ ಅಡಿಯಲ್ಲಿ ಅನೇಕ ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತಾರೆ. ಸೊ ಇಷ್ಟು ಕನ್ನಡ ಮೀಡಿಯಮಲ್ಲಿ ಇರುವಂಥ Syllabus ಕೆಳಭಾಗದಲ್ಲಿ ಇಂಗ್ಲೀಷ್ ಮೀಡಿಯಮಲ್ಲಿ ಬರುತ್ತೆ. ಅದನ್ನು ನಿಧಾನವಾಗಿ ನಿಮಗೆ ಸ್ಕ್ರೋಲ್ ಮಾಡ್ತೀನಿ, ಅಲ್ಲಿ ನೋಡ್ಕೊಂತ ಹೋಗಿ. ಸೊ ಇಷ್ಟು ನಿಮಗೆ ನೋಡಿದ ತಕ್ಷಣ ನಿಮ್ಗೆ ಅನಿಸ್ತಾ ಇದೆ, ಸೊ ಕಂಪ್ಲೀಟ್ಲಿ ಎಲ್ಲವನ್ನು ಕೂಡ ಓದಿದ್ದೀರಾ. ಸೊ ಅಲ್ಲಿ ಓದ್ಬಿಟ್ಟು ಏನಾಗಿದ್ದಾರೆ, ಎಲ್ಲವನ್ನು ಕೂಡ ಎಲ್ಲೋ ಕೇಳ್ದಂಗಿದೆ ಅನಿಸ್ತಾ ಇರುತ್ತೆ, ಅಥವಾ ಎಸ್ ನಾನು ಓದಿದ್ದೇನಪ್ಪ ಕಾನ್ಫಿಡೆನ್ಸ್ ಬರ್ತಾ ಇದೆ, ಇಷ್ಟೇ ನನ್ನ ಹತ್ರ ಅನಿಸ್ತಾ ಇದೆ. ಖಂಡಿತವಾಗಿ ಇಷ್ಟೇ, ಆದರೆ ಅದನ್ನು ಕರೆಕ್ಟಾಗಿ ನೀವು ಓದಬೇಕಾಗುತ್ತೆ. ಕರೆಕ್ಟಾಗಿ ಓದಿ ಪ್ಲಾನೆಡ್ ಆಗಿ ನೀವು ನೋಟ್ಸನ್ನು ಮಾಡ್ಕೊಳ್ಬೇಕಾಗುತ್ತೆ. ವೆರಿ ವೆರಿ ಇಂಪಾರ್ಟೆಂಟ್, ನೋಟ್ಸನ್ನು ನೀವು ಮಾಡ್ಕೊಳ್ಬೇಕಾಗುತ್ತೆ. ಮತ್ತೊಮ್ಮೆ ಪಾಯಿಂಟ್ ಹೇಳ್ತಿದ್ದೀನಿ, ಯಾವುದೋ ಒಂದು ಜೆರಾಕ್ಸ್ ನೋಟ್ಸನ್ನು ಓದಿ ಸುಮ್ಮನೆ ಆದರೆ 100% 1000 ಎಕ್ಸಾಮ್ ಕಟ್ಟಿದ್ರು ಕೂಡ ಅದೇ ರೀತಿಯಾಗಿ ನೀವು ಇರ್ತೀರಾ. ಸೊ ಎಕ್ಸಾಮನ್ನು ಫೇಸ್ ಮಾಡಿ ಜಾಬ್ ತೊಗೊಬೇಕಂದ್ರೆ ಖಂಡಿತವಾಗಿ ನೀವು ಹಾರ್ಡ್ ವರ್ಕ್ ಮಾಡಲೇಬೇಕು. ಅದರ ಅರ್ಥ ಹಾರ್ಡ್ ವರ್ಕ್ ಅಂದರೆ ಸೊ ನಿಮ್ಮ ಒಂದು ಜ್ಞಾನಕ್ಕೋಸ್ಕರ ಹಾರ್ಡ್ ವರ್ಕನ್ನು ಮಾಡ್ತಾ ಹೋಗಿ. ಸೊ ಹಾರ್ಡ್ ವರ್ಕ್ ಮಾಡಿದಾದ್ಮೇಲೆ ನೆಕ್ಸ್ಟ್ ನಿಮಗೆ ಸ್ಮಾರ್ಟ್ ವರ್ಕ್ ಸಿಗುತ್ತೆ. ಸೊ ಡೈರೆಕ್ಟಾಗಿ ನಿಮಗೆ ಸ್ಮಾರ್ಟ್ ವರ್ಕ್ ಹೋಗ್ಬೇಡಿ, ಓಕೆನಾ. ಫಸ್ಟ್ ಹಾರ್ಡ್ ವರ್ಕ್ ಮಾಡಿ. ಹಾರ್ಡ್ ವರ್ಕ್ ಅಂದರೆ ಫಸ್ಟ್ ನೋಟ್ಸ್ ಮಾಡ್ಕೊಂತ ಹೋಗಿ, ಆನಂತರ ಆ ಒಂದು ನೋಟ್ಸಲ್ಲಿ ಸ್ಮಾರ್ಟ್ ವರ್ಕನ್ನು ಮಾಡ್ತಾ ಅಂತ ಹೋದರೆ, ಸ್ಮಾರ್ಟಾಗಿ ಓದ್ತಾ ಹೋದರೆ ನಿಮ್ಗೆ ಈಸಿಯಾಗಿ ಏನಾಗುತ್ತೆ, ಯಾವುದೇ ಎಕ್ಸಾಮನ್ನು ಫೇಸ್ ಮಾಡೋದು, ಯಾವುದೇ ಎಕ್ಸಾಮಲ್ಲಿ ಸೆಲೆಕ್ಟ್ ಆಗೋದು. ಸೊ ಒಂದ್ಸತಿ ಓದ್ಬಿಡೋದಲ್ಲ, ಪ್ರತಿ ಬಾರಿನೂ ಕೂಡ ಅದನ್ನ ಏನು ಮಾಡೋಕ್ಕಾಗುತ್ತೆ ಅಂದರೆ ನೀವು ರಿವಿಷನ್ ಮಾಡೋಕ್ಕಾಗುತ್ತೆ. 10 days one time revision ಮಾಡ್ತಾ ಹೋದರೆ ಸೊ ಈ ಒಂದು ಟಾಪಿಕಲ್ಲಿ ಯಾವೆಲ್ಲ ರೀತಿ ಪ್ರಶ್ನೆಗಳನ್ನ ಕೇಳಬಹುದು, ಓಲ್ಡ್ ಕ್ವಶನ್ ಪೇಪರ್ನ ಇಟ್ಕೊಬೇಕಾಗುತ್ತೆ, ಯಾವೆಲ್ಲ ಪ್ರಶ್ನೆಗಳನ್ನ ಕೇಳಿದ್ರಂತೆ ಆ ಟಾಪಿಕಲ್ಲಿ ನಿಮಗೆ ಒಂದಿಷ್ಟು ಅನಾಲಿಸಿಸ್ ಮಾಡ್ತಾ ಹೋದರೆ 100% ಎಕ್ಸಾಮನ್ನು ಫೇಸ್ ಮಾಡೋದು. ಅವೆಲ್ಲವೂ ಕೂಡ ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಗೈಡ್ ಮಾಡ್ತೀವಿ, ಓಲ್ಡ್ ಕ್ವಶನ್ ಪೇಪರ್ ಅನಾಲಿಸಿಸ್ ಮಾಡ್ತೀವಿ, ಎಲ್ಲವನ್ನು ಕೂಡ ಮಾಡ್ತಾ ಹೋಗ್ತೀವಿ. ಇವುಗಳಿಗೆ ಸಂಬಂಧಪಟ್ಟಂತೆ ತರಗತಿಗಳು ಕೂಡ ಈಗ ಆಲ್ರೆಡಿ ಹೇಳಿದೆ, ನಮ್ಮ ಒಂದು Paid class ಪ್ರಾರಂಭವಾಗಿದೆ, ಅಲ್ಲಿ ಕೂಡ ನೀವು ಜಾಯಿನ್ ಆಗಬಹುದು. ನೋಡಿ, ಇದೇನಂದರೆ ಜಸ್ಟ್ ನಿಮಗೆ ಏನು ಮೇಲ್ಭಾಗದಲ್ಲಿ ಕನ್ನಡ ಮೀಡಿಯಮಲ್ಲಿ ಹೇಳ್ತೆ, ಅದೇ ಇಂಗ್ಲೀಷ್ ವರ್ಷನ್ಸ್ ಇದೆ, ಓಕೆನಾ. ಯಾರಾದರೂ ಇಂಗ್ಲೀಷ್ ಮೀಡಿಯಂ ಸ್ಟೂಡೆಂಟ್ಸ್ ಇದ್ದರೆ ಜಸ್ಟ್ ನೀನು ಆ ಈ ಒಂದು ವಿಡಿಯೋವನ್ನು ಪಾಸ್ ಮಾಡ್ಕೊಳ್ಳಿ. ಪಾಸ್ ಮಾಡಿಕೊಂಡು ಸ್ಕ್ರೀನ್ಶಾಟನ್ನು ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಆಗಿರಬೇಕು. ತೆಗೆದುಕೊಂಡು ಎಲ್ಲವನ್ನು ಕೂಡ ಓದ್ತಾ ಹೋಗಿ. ಸೇಮ್ ಮೇಲ್ಗಡೆ ಏನು ನಾನು ನಿಮ್ಗೆ ಹೇಳ್ತಾ ಹೋದ್ನಾ ಅವೆಲ್ಲವೂ ಕೂಡ ಇಲ್ಲಿ ಕೊಡ್ತಿದ್ದಾರೆ ಅಷ್ಟೇ, ಓಕೆನಾ. ಪ್ರತಿಯೊಂದು ಕೂಡ ಇದೆ. ಸೊ ಇಂಗ್ಲೀಷ್ ಮೀಡಿಯಂಗೆ ಸಂಬಂಧಪಟ್ಟದ್ದು, ಓಕೆನಾ. ಸೊ ಇಷ್ಟು ನೋಡ್ಕೊಂತ ಹೋಗಿ. ನೆಕ್ಸ್ಟ್ ಈಗ ಸಾಮಾನ್ಯ ಪತ್ರಿಕೆ ಸಂಬಂಧಪಟ್ಟಂತೆ ಮಾತಾಡ್ತಾ ಹೋಗೋಣ. ಈಗ ಆಲ್ರೆಡಿ ಇದ್ರ ಬಗ್ಗೆ ನಾನು ಮಾತಾಡಿದ್ದೀನಿ, ಎಷ್ಟು ಇರ್ತವೆ ವಿಶೇಷ ಶಿಕ್ಷಕರಿಗೆ ಸಂಬಂಧಪಟ್ಟಂತೆ Paper 1 Paper 2 ಇವುಗಳ ಬಗ್ಗೆ ನಾನು ಮಾತಾಡಿದೆ. ಸೊ ಈಗ ನೋಡ್ತಾ ಹೋಗೋಣ ಸಾಮಾನ್ಯ ಜ್ಞಾನ. ಇಲ್ಲಿ ಜನರಲ್ ನಾಲೆಜ್ ಅಂದರೆ ಎಲ್ಲರೂ ಕೂಡ ಬಂದ್ಬಿಡುತ್ತೆ, ಅಂದರೆ ವಿಶೇಷ ಶಿಕ್ಷಕರು ಪ್ಲಸ್ ಮುಖ್ಯೋಪಾಧ್ಯಾಯರು ಇಬ್ಬರು ಸೇರಿಸಿ, ಓಕೆನಾ. ಇಲ್ಲೇನು ಕೇಳ್ತಾರೆ ನೋಡಿ, ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದಂತೆ ಸಾಮಾನ್ಯ ಜ್ಞಾನ, okay, general knowledge of topics relating to current event ಸಂಬಂಧಪಟ್ಟಂತೆ ಬರ್ತಾ ಹೋಗುತ್ತೆ. 2023ರಿಂದ ಇಲ್ಲಿವರೆಗೂ ಕೂಡ ನೀವು ಓದ್ಕೊಂತ ಹೋಗಿ, ಓಕೆನಾ. ಸೊ ಯಾವುದಾದ್ರೂ ಕೂಡ ಒಂದು ಮ್ಯಾಗ್ಝಿನ್, ಉತ್ತಮವಾದಂಥ ಮ್ಯಾಗ್ಝಿನ್ ರೆಫರ್ ಮಾಡ್ತಾ ಹೋಗಿ, ಅಥವಾ ನಾನು ನಿಮಗೆ 1000 MCQ ಅಡಿಯಲ್ಲಿ ಕ್ವಶನ್ಸನ್ನು ಮಾಡ್ತಾ ಇದ್ದೀನಿ ಪ್ರತಿನಿತ್ಯ. ಆ 1000 MCQ ಪ್ರತಿಯೊಂದು ತಿಂಗಳದ್ದು ಕೂಡ ನಾನು 3-3 ಕ್ವಶನ್ಸ್ ತರ್ತಾ ಇರ್ತೀನಿ, ಇಂಪಾರ್ಟೆಂಟ್, ಓಕೆನಾ. ಅಂದರೆ ಆ ಒಂದು ತಿಂಗಳ ಪ್ರಮುಖ 3 ಕ್ವಶನ್ಸ್ಗಳು ಒಂದು ತಿಂಗಳಿಗೆ ಸುಮಾರು ಏನಿಲ್ಲ ಅಂದ್ರೂ ಕೂಡ ಒಂದು 30ರಿಂದ 40 ಕ್ವಶನ್ಸ್ ತಂದಿರ್ತೀನಿ. ಅಂದರೆ ಒಂದು ತಿಂಗಳ ಪ್ರಮುಖ 30ರಿಂದ 40 ಟಾಪ್ MCQನ ಕರೆಂಟ್ ಇವೆಂಟ್ಸ್ ಸಂಬಂಧಪಟ್ಟಂಗೆ ತಂದಿರ್ತೀನಿ. ಈಗ ಆಲ್ರೆಡಿ ಡಿಸ್ಕಷನ್ ಮಾಡಿದ್ದೀನಿ. ಸುಮಾರು ವಿಡಿಯೋಗಳು ಆಲ್ರೆಡಿ ಆಗಿದೆ, ಆ ವಿಡಿಯೋಗಳನ್ನ ಗಮನಿಸ್ಕೊಂತ ಹೋಗಿ. ಸೊ ಇವುಗಳಿಗೆ ಸಂಬಂಧಪಟ್ಟಂತೆ ಪೇಯ್ಡ್ ಕ್ಲಾಸಲ್ಲಿ ನಿಮಗೆ ಅದ್ಭುತವಾಗಿ ಸಿಗುತ್ತೆ, ನೋ ಡೌಟ್, ಓಕೆನಾ? ಸಾಮಾನ್ಯ ವಿಜ್ಞಾನ ಆಗಿರಲಿ, ಭೂಗೋಳಶಾಸ್ತ್ರ ಆಗಿರಲಿ, ಸಮಾಜ ವಿಜ್ಞಾನ ಆಗಿರಲಿ, ಭಾರತೀಯ ಸಮಾಜ ಮತ್ತು ಅದರ ಕ್ರಿಯಾಶೀಲತೆ ಆಗಿರಲಿ, ಭಾರತೀಯ ಇತಿಹಾಸ ಆಗಿರಲಿ, ಭಾರತೀಯ ಸಂವಿಧಾನ ಮತ್ತು ಸಾರ್ವಜನಿಕ ಆಡಳಿತ ಆಗಿರಲಿ, ಪ್ರಾಯೋಗಿಕ ಜ್ಞಾನ ಮತ್ತು ಮಾನಸಿಕ ಸಾಮರ್ಥ್ಯ. ನೋಡಿ, ಏನಿವೆಲ್ಲ ಹೇಳಿದನಲ್ಲ ನೋಡಿ, ಓಕೆನಾ? ಇವೆಲ್ಲವೂ ಕೂಡ ಅದ್ಭುತವಾಗಿ ನಿಮಗೆ PC to KS ಎಲ್ಲ ಎಕ್ಸಾಮ್ಗೆ ಅನುಕೂಲವಾಗುವಂಥ ದೃಷ್ಟಿಯಲ್ಲಿ ನಿಮಗೆ HSTR ಆಗಿರಲಿ, GPSTR ಆಗಿರಲಿ, TET ಆಗಿರಲಿ, PDO ಆಗಿರಲಿ, VA ಆಗಿರಲಿ, ಯಾವುದೇ ಎಕ್ಸಾಮನ್ನು ಫೇಸ್ ಮಾಡೋದು ಆ ರೀತಿಯಾಗಿ ಅಚ್ಚುಕಟ್ಟಾಗಿ ನಿಮ್ಮ ಜೊತೆ ಪಕ್ಕದಾಗೆ ನಿಮ್ಮ ಮಕ್ಕಳು ಅಥವಾ ಯಾವುದಾದ್ರು ಚಿಕ್ಕ ಮಗು ಇತ್ತು ಅಂದ್ಕೊಂಡು ಕುಂಡ್ರಿಸ್ಕೊಂಡು ಕೇಳಿ ಆ ಮಕ್ಕಳಿಗೆ ಅರ್ಥವಾಗುವಂಥ ರೀತಿಯಲ್ಲಿ ಪಾಠವನ್ನು ಮಾಡಿದ್ದೇವೆ, ಓಕೆನಾ? ಯಾರಾದರೂ ಕೂಡ ಪೇಯ್ಡ್ ಸ್ಟೂಡೆಂಟ್ ಇದ್ರೆ ಗೊತ್ತಾಗುತ್ತೆ. ಭಾರತೀಯ ಸಂವಿಧಾನ ಆಗಿರಲಿ, ಭೂಗೋಳಶಾಸ್ತ್ರ ಆಗಿರಲಿ, ಕಾನ್ಸ್ಟಿಟ್ಯೂಷನ್ ಆಗಿರಲಿ, ಅಥವಾ ಕರ್ನಾಟಕದ ಇತಿಹಾಸ ಆಗಿರಲಿ, ಅದರಲ್ಲೂ ಕೂಡ ಮೆಂಟಲ್ ಎಬಿಲಿಟಿ ಆಗಿರಲಿ, ಸುಮಾರು ನಿಯರ್ಲಿ ಮೆಂಟಲ್ ಎಬಿಲಿಟಿ ಕ್ಲಾಸಸ್ ನಿಮಗೆ 140+ ಸಿಗುತ್ತೆ, 140+. ಬೇರೆ ಮೇಲೆಲ್ಲ ಸಂಬಂಧಪಟ್ಟಂಥ ತರಗತಿಗಳು ಸುಮಾರು ನಿಯರ್ಲಿ ನಿಮ್ಗೆ ಏನಾಗುತ್ತೆ, ಎಲ್ಲವೂ ಕೂಡ ಸೇರಿಸಿ ಪೇಪರ್ 1ಗೆ ಸಂಬಂಧಪಟ್ಟಂತೆ 500+ ತರಗತಿಗಳು ಕೇವಲ ಪೇಪರ್ 1ಗೆ ಸಿಗ್ತಾ ಇದೆ ನಿಮಗೆ. ಸೊ Paper 1 and Paper 2 ಎರಡೂ ಸೇರಿಸಿ ಎಷ್ಟಿದೆ ಫೀಸು? ಕೇವಲ 3000 ರೂಪಾಯಿ ಇದೆ, ಓಕೆನಾ? ಪ್ಲಸ್ ನಿಮಗೆ GST ಇರುತ್ತೆ, 78 ರೂಪಾಯಿನ GST ಬರುತ್ತೆ, 3078 ಬರುತ್ತೆ, ಓಕೆನಾ? ಸೊ ಎಲ್ಲವನ್ನು ಕೂಡ ಸೊ ನೀವು ನಮ್ಮ ತರಗತಿಗಳನ್ನ ತೆಗೆದುಕೊಂಡು ನೋಟ್ಸನ್ನು ಮಾಡ್ಕೊತ ಹೋದ್ರಿಂದ್ರೆ ಬೇರೆ ಯಾವುದೇ ನಿಮಗೆ PDF ಬೇಡ, ಬೇರೆ ಯಾವುದೇ ಟೆಕ್ಸ್ಟ್ ಬುಕ್ ಬೇಡ, ಬೇರೆ ಯಾವ ಟೆಕ್ಸ್ಟ್ ಬುಕ್ಕನ್ನು ಓದಬೇಕು ಅನ್ನೋ ಕ್ವಶನ್ಸೇ ಬೇಡ. ಎಲ್ಲವನ್ನು ಕೂಡ 4-5 ಒಂದು ಬುಕ್ಸ್ಗಳನ್ನ ರೆಫರ್ ಮಾಡಿಕೊಂಡು ನಿಮಗೆಲ್ಲರೂ ಕೂಡ ಕ್ಲಾಸಸ್ಸನ್ನು ಮಾಡ್ತಾ ಇದ್ದಾರೆ. ಆ ಕಾರಣಕ್ಕೋಸ್ಕರ ಅಷ್ಟು ಇಂಪಾರ್ಟೆಂಟ್ ಇದೆ ನಮ್ಮ ತರಗತಿಗಳು. ನೀವು ಜಾಯ್ನ್ ಆದ್ರಿಂದ ಅದ್ಭುತವಾಗಿ ನೀವೇ ನನಗೆ ಕಾಲ್ ಮಾಡಿ ಹೇಳ್ತೀರಾ, ತುಂಬ thank you sir, ಒಳ್ಳೆ ಉತ್ತಮವಾದಂಥ ಕ್ಲಾಸಸ್ಸನ್ನು ನಮಗೆ ಕೊಟ್ಟಿದ್ದೀರಾ, ಓಕೆನಾ? ಉತ್ತಮವಾಗಿ ಎಲ್ಲವೂ ಕೂಡ ಅರ್ಥ ಆಗಿದೆ ಅಂತ ನಮಗೆ ಫೀಡ್ಬ್ಯಾಕನ್ನು ಕೊಡ್ತಾರೆ. ಇದು 200% ಸತ್ಯ, ಓಕೆನಾ? ಆ ರೀತಿಯಾಗಿ ಎಲ್ಲವೂ ಕೂಡ ಬರ್ತಾ ಇರುತ್ತೆ. ಸೊ ನೀವು ಜಾಯಿನ್ ಆಗ್ಬೋದು. ಈ ಸಲ ಕೆಳಭಾಗದಲ್ಲಿ ಏನು ಕಾಣ್ತಾ ಇದೆ ನಂಬರ್ಗೆ ಕಾಂಟ್ಯಾಕ್ಟನ್ನು ಮಾಡಿ ಜಾಯಿನ್ ಆಗ್ಬೋದು, ಅಥವಾ ಆಗಲೇ ಹೇಳ್ದಂತೆ ನೀವು ಪ್ಲೇಸ್ಟೋರ್ ಹೋಗಿ ಜಾಯಿನ್ ಆಗ್ಬೋದು, ಓಕೆನಾ? ಸೊ ಇಷ್ಟು ಅಂದರೆ ಮಾನಸಿಕ ಸಾಮರ್ಥ್ಯ ಆಗಿರಲಿ. ನೆಕ್ಸ್ಟು ನೋಡಿ, ಕರ್ನಾಟಕ ರಾಜ್ಯದ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಇತಿಹಾಸ. ಸೊ ಅದೇ ರೀತಿಯಾಗಿ ಸ್ವತಂತ್ರದ ನಂತರ ಕರ್ನಾಟಕದಲ್ಲಿ ಭೂ ಸುಧಾರಣೆ ಮತ್ತು ಸಾಮಾಜಿಕ ಬದಲಾವಣೆಗಳು, ಹಾಗೆ ಕರ್ನಾಟಕದ ಆರ್ಥಿಕತೆ, ಅದರ ಬಲ ಮತ್ತು ದೌರ್ಬಲ್ಯ ಮತ್ತು ಪ್ರಸ್ತುತ ಹಂತ, ಇದಕ್ಕೆ ಸಂಬಂಧಪಟ್ಟಂತೆ ಎಕನಾಮಿಕ್ ಸರ್ವೆ ಅಂದರೆ ಕರ್ನಾಟಕ ಎಕನಾಮಿಕ್ ಸರ್ವೆಗೆ ಸಂಬಂಧಪಟ್ಟಂತೆ ಬರ್ತಾ ಹೋಗುತ್ತೆ. ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಂಸ್ಥೆಗಳು ಮತ್ತು ಗ್ರಾಮೀಣ ಸಹಕಾರ, ಹಾಗೆ ಕರ್ನಾಟಕ ಒಂದು ಸಮರ್ಥ ಆಡಳಿತಕ್ಕಾಗಿ ವಿಜ್ಞಾನ ಮತ್ತು ತಂತ್ರಜ್ಞಾನದ ಪಾತ್ರ, ಹಾಗೆ ಕರ್ನಾಟಕದಲ್ಲಿ ಪರಿಸರ ಸಮಸ್ಯೆಗಳು ಮತ್ತು ಅಭಿವೃದ್ಧಿ ವಿಷಯಗಳು. ಸೊ ನೋಡಿ, ಇವೆಲ್ಲ ವಿಷಯಗಳನ್ನ ಗಮನಿಸ್ತಾ ಇದ್ರೆ, ಇಷ್ಟು ಗಮನಿಸ್ತಾ ಇದ್ರೆ ನಮಗೆ VA, PDO ಇವುಗಳಿಗೆ ಸಂಬಂಧಪಟ್ಟಂತ Syllabus ಏನಿದೆಯಲ್ಲ ಸೇಮ್ ಆಸ್ it is ಇದೆ, ಓಕೆನಾ? ಸೊ ಯಾರೆಲ್ಲ VAಗೆ ಸಂಬಂಧಪಟ್ಟಂತೆ, PDOಗೆ ಸಂಬಂಧಪಟ್ಟಂತೆ ರೆಡಿ ಆಗ್ತೀರಾ, ಸೊ ಈ ತರಗತಿಗಳನ್ನ ತೆಗೆದುಕೊಂಡು ಕೂಡ ನಿಮ್ಗೆ ಅಲ್ಲಿ ಹೆಲ್ಪ್ ಆಗುತ್ತೆ. ಅಥವಾ ನಮ್ಮ ತರಗತಿಗಳು ಆಲ್ರೆಡಿ ನೀವು VA, PDO ತಗೊಂಡ್ಕೊಂಡಿದ್ರೆ ಅಂತಂದ್ರೆ ಇವೆಲ್ಲವೂ ಕೂಡ ಈಗ ಆಲ್ರೆಡಿ ಅಪ್ಲೋಡ್ ಆಗುತ್ತೆ. ಅದರಲ್ಲೂ ಕೂಡ PDO ತೆಗೆದುಕೊಂಡಿದ್ರೆ ಕಂಪ್ಲೀಟ್ ಇವೆಲ್ಲವೂ ಕೂಡ ಅಪ್ಲೋಡ್ ಆಗಿರುತ್ತೆ ನಿಮಗೆ, ಓಕೆನಾ? ಸೊ ಈ ಒಂದು ತಗೊಂಡ್ರು ಕೂಡ, ಈಗ ನಾವು ಯಾವುದು ತೊಗೊಂಡಿಲ್ಲ ಸರ್ ಅಂದರೆ ಇದನ್ನು ತಗೊಂಡ್ರು ಕೂಡ ನಿಮಗೆ VA, PDO ಎಲ್ಲವೂ ಕೂಡ ಹೆಲ್ಪ್ ಆಗ್ತಾ ಹೋಗುತ್ತೆ. 100% ಇವೆಲ್ಲ Syllabus ನಿಮಗೆ ಕವರ್ ಆಗ್ತಾ ಹೋಗುತ್ತೆ. ಅದರಲ್ಲೂ ಕೂಡ ಸ್ಪೆಷಲಿ ನಿಮಗೆ ಮೌಲಾನಾ ಆಜಾದ್ಗಂತೂ ಕಂಪ್ಲೀಟ್ಲಿ ಎಲ್ಲವೂ ಕೂಡ ಕವರ್ ಆಗ್ತಾ ಹೋಗುತ್ತೆ. ಅದ್ಭುತವಾಗಿ ತರಗತಿಗಳು ನಿಮ್ಗೆ ಸಿಗ್ತಾ ಹೋಗುತ್ತೆ. ನೋಡಿ, ಇವೆಲ್ಲವನ್ನು ಕೂಡ ಏನು ಮಾಡೋಕೆ ಸರ್, ಆಯ್ತು ಸರ್, ನಾವು ಪೇಯ್ಡ್ ಕ್ಲಾಸಿಗೆ ಆಗೋದಲ್ಲ ಸರ್, ನಮ್ಗೆ ತುಂಬ ಆರ್ಥಿಕ ಸಮಸ್ಯೆ ಇದೆ, ಯಾವ ಬುಕ್ಸನ್ನು ರೆಫರ್ ಮಾಡಬೇಕು ಸರ್? ಸಿಂಪಲ್. ಸೊ ಈಗ ನೋಡಿ, ನಿಮ್ಗೆ ಏನಾಗುತ್ತೆ, 6ರಿಂದ ಕಂಪ್ಲೀಟ್ಲಿ 6ರಿಂದ ಅಪ್ ಟು 12thವರೆಗೂ ಎಲ್ಲ ಬುಕ್ಸನ್ನು ಓದಲೇಬೇಕು, ಮಸ್ಟ್ ಆ್ಯಂಡ್ should. ಓಕೆನಾ? ಸೊ ಅದು ಸಮಾಜ ಆಗಿರಲಿ, ಗಣಿತವನ್ನು ಹೊರತುಪಡಿಸಿ ಮೆಂಟಲ್ ಅಬಿಲಿಟಿ ಅಂದರೆ ನೀವು ಬೇರೆ ಯಾವ್ದಾದ್ರು ರೆಫರ್ ಮಾಡ್ಕೋಬೇಕಾಗುತ್ತೆ. ಅಂದರೆ ಸುಮಾರು ಬುಕ್ಸ್ಗಳಿದೆ, ಮೆಂಟಲ್ ಅಬಿಲಿಟಿ ಸಂಬಂಧಪಟ್ಟ ಸುಮಾರು ಬುಕ್ಸ್ಗಳಿದೆ, ಅವುಗಳನ್ನ ರೆಫರ್ ಮಾಡ್ಕೊಳ್ಳಿ. ಬಟ್ ಬೇರೆ ಅದನ್ನು ಹೊರತುಪಡಿಸಿ ಬೇರೆ ಎಲ್ಲವೂ ಕೂಡ ನಿಮ್ಗೆ ಏನಾಗಬೇಕಂದ್ರೆ ಸೊ ಇವುಗಳನ್ನ ರೆಫರ್ ಮಾಡ್ಕೊಂತ ಹೋಗಿ 6th ಇಟ್ಕೊಂಡು ಅಪ್ ಟು 12thವರೆಗೂ ಕೂಡ ಎಲ್ಲ ಬುಕ್ಸ್ನ ರೆಫರ್ ಮಾಡಲೇಬೇಕಾಗುತ್ತೆ. ಸೊ ಉಳಿದಂತೆ ಗ್ರಾಮೀಣಾಭಿವೃದ್ಧಿ, ಪಂಚಾಯತ್ ರಾಜ್ ಇವುಗಳಿಗೆ ಸಂಬಂಧಪಟ್ಟಂತೆ ಅವುಗಳು ಕೂಡ ಅನೇಕ ಪುಸ್ತಕಗಳಿದ್ದಾವೆ, ರೆಫರ್ ಮಾಡ್ಕೊಬೇಕಾಗುತ್ತೆ, ನೋಟ್ಸನ್ನು ಮಾಡ್ಕೊಬೇಕಾಗುತ್ತೆ. ಓಕೆನಾ? ತುಂಬ ದೊಡ್ಡ ದೊಡ್ಡ ಬುಕ್ಗಳಿರ್ತವೆ, ಅವುಗಳಲ್ಲಿ ಇಂಪಾರ್ಟೆಂಟ್ ಮಾತ್ರ ಓದಬೇಕಾಗುತ್ತೆ. ಸೊ ಓಕೆ, ಇವೆಲ್ಲವೂ ಕೂಡ ಇರುತ್ತೆ. ಸೊ ಇವೆಲ್ಲವನ್ನೂ ಕೂಡ ನಾವೇನು ಮಾಡ್ತೀವಿ, ಯಾವ್ದು ಇಂಪಾರ್ಟೆಂಟ್ ಇದೆ ಅವ್ನು ಮಾತ್ರ ನಮ್ಮ ಪೇಯ್ಡ್ ಕ್ಲಾಸಲ್ಲಿ ಮಾತ್ರ ಅಪ್ಲೋಡ್ ಮಾಡ್ತಾ ಹೋಗ್ತೀವಿ. ಸೊ ಅವ್ರಿಗೆ ಪೇಯ್ಡ್ ಕ್ಲಾಸ್ ಸ್ಟೂಡೆಂಟ್ಸ್ಗೆ ತುಂಬಾ ಹೆಲ್ಪ್ ಆಗುತ್ತೆ, ನೋ ಡೌಟ್. ಓಕೆ, ಸೊ ಇಷ್ಟು ಈ ಒಂದು ಪೇಪರ್ 1ಗೆ ಸಂಬಂಧಪಟ್ಟಂತೆ. ಪೇಪರ್ 2 ಸಂವಹನ ಸಂಬಂಧಪಟ್ಟಂತೆ, ಕಮ್ಯುನಿಕೇಷನ್ ಪೇಪರ್ಗೆ ಸಂಬಂಧಪಟ್ಟಂತೆ ಇಲ್ಲಿ ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲೀಷ್, ಗಣಿತ, ಸಾರಿ ಗಣಕಯಂತ್ರ ಜ್ಞಾನ. ಸೊ ಸಾಮಾನ್ಯ ಕನ್ನಡ ಅಂದರೆ ಇಲ್ಲಿ ಸಾಮಾನ್ಯ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಗ್ರಾಮರ್ ಕಂಪ್ಲೀಟ್ಲಿ ಕೇಳ್ತಾರೆ. ಸೊ ಅದ್ಭುತವಾಗಿ ನಿಮಗೆ ತರಗತಿಗಳನ್ನ ಕೊಡ್ತಾ ಇದ್ವಿ. ಸೊ ಸಾಮಾನ್ಯ ಕನ್ನಡ ಆಗಿರಲಿ, ಸಾಮಾನ್ಯ ಇಂಗ್ಲೀಷ್ ಆಗಿರಲಿ, ಅದು ಕೂಡ ಎಲ್ಲವೂ ಕೂಡ ಚಾಪ್ಟರ್ ವೈಸ್ ಅಪ್ಲೋಡ್ ಆಗ್ತಾ ಹೋಗಿದೆ. ಸೊ ಗಣಕಯಂತ್ರದ ಜ್ಞಾನ ಇದು ಕೂಡ ಅಷ್ಟೇ ಅದ್ಭುತವಾಗಿ ಯಾವ ಟಾಪಿಕಲ್ಲಿ ಯಾವ ರೀತಿಯ ಪ್ರಶ್ನೆಗಳು ಬರ್ತವೆ, ಸೊ ಅದನ್ನು ಯಾವ ರೀತಿಯಾಗಿ ನಾವು ಅರ್ಥ ಮಾಡ್ಕೊಬೇಕು, ಶಾರ್ಟ್ಕಟ್ ಮೆಥಡ್ ಎಲ್ಲವನ್ನೂ ಕೂಡ ಈ ಒಂದು ಪೇಪರ್ 1ಗೆ ಸಂಬಂಧಪಟ್ಟಂತೆ ಎಲ್ಲ ಒಂದು ರೀತಿಯಲ್ಲೂ ಕೂಡ ಶಾರ್ಟ್ಕಟ್ ಮೆಥಡಲ್ಲಿ ನಿಮಗೆ ಪಾಠವನ್ನು ಬೋಧನೆ ಮಾಡಿದ್ವಿ. ಓಕೆನಾ? ಅದ್ಭುತವಾಗಿ ಯಾವ ರೀತಿ ನೆನಪಿಟ್ಕೊಬೇಕು ಅವನ್ನು ಕೂಡ ಹೇಳ್ಕೊಡ್ತಾ ಹೋಗಿದ್ವಿ. ಎಲ್ಲವೂ ಕೂಡ ನಮ್ಮ ಒಂದು ತರಗತಿಯಲ್ಲಿ ಸಿಗ್ತಾ ಇದೆ. ಓಕೆನಾ? ಸೊ ಇಷ್ಟು ಇವುಗಳಿಗೆ ಸಂಬಂಧಪಟ್ಟಂತೆ ಪೇಪರ್ 1 ಮತ್ತು ಪೇಪರ್ 2ಗೆ ಸಂಬಂಧಪಟ್ಟಂತೆ ಮೌಲಾನ ಆಜಾದ್ ಶಾಲೆಗೆ ಸಂಬಂಧಪಟ್ಟಂತ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತ ಪೇಪರ್ 1 ಮತ್ತು ಪೇಪರ್ 2ನ Syllabus ಆಗಿದೆ. ಸೊ ಮುಂದುವರೆದಂತೆ ಮತ್ತೊಂದು ಪ್ರಶ್ನೆ ಸಿಗುತ್ತೆ, ಸರ್ ಕಡ್ಡಾಯ ಕನ್ನಡ ಅಂತಿದ್ರಲ್ಲ ಅದೇನು ವಿಚಾರ ಅನ್ನೋದಾದ್ರೆ ಇಲ್ಲಿ ಬಂತು. ಅನೇಕ ಜನ ಪ್ರಶ್ನೆ ಕೇಳ್ತಾ ಇದ್ರೆ, ಈಗ ಆಲ್ರೆಡಿ ಕಡ್ಡಾಯ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಸಪ್ರೇಟ್ ನಾನು ಆಲ್ರೆಡಿ ವಿಡಿಯೋ ಮಾಡಿಬಿಟ್ಟಿದ್ದೀನಿ. ಏನೆಲ್ಲ ಪ್ರಶ್ನೆಗಳಿರ್ತವೆ, ಯಾವ ರೀತಿ ಪ್ರಶ್ನೆಗಳಿರ್ತವೆ, ನಿಮಗೆ ಪ್ರಶ್ನೆ ಪತ್ರಿಕೆಯನ್ನೇ ವಿಶ್ಲೇಷಣೆ ಮಾಡಿದ್ದೇನೆ. ಅಲ್ಲಿ ಹೋಗಿ ದಯವಿಟ್ಟು ನಮ್ಮ KR tutorial ಒಂದು ಯೂಟ್ಯೂಬ್ ಚಾನಲ್ ಹೋಗಿ ದಯವಿಟ್ಟು ಸರ್ಚ್ ಮಾಡಿ ನಿಮಗೆ ಸಿಗುತ್ತೆ. ಓಕೆನಾ? ಇವೆಲ್ಲ ಟಾಪಿಕ್ ಮೇಲೆ ಏನು ಮಾಡ್ತಾರೆ, ಪ್ರಶ್ನೆಗಳನ್ನ ಕೇಳ್ತಾರೆ. ಒಂದು ವಿಷಯದ ಸಮಗ್ರ ಅರ್ಥೈಸುವಿಕೆ 25 ಅಂಕಗಳು, ಪದಪ್ರಯೋಗ 25 ಅಂಕಗಳು, ವಿಷಯದ ಒಂದು ಸಂಕ್ಷೇಪಣೆ 25 ಅಂಕಗಳು, ಪದಜ್ಞಾನ 25 ಅಂಕಗಳಿಗೆ ಸಂಬಂಧಪಟ್ಟಂತೆ, ಲಘು ಪ್ರಬಂಧ 25 ಅಂಕಗಳು, ಇಂಗ್ಲೀಷ್ನಿಂದ ಕನ್ನಡಕ್ಕೆ ಭಾಷಾಂತರ 25 ಅಂಕಗಳು, ಒಟ್ಟಾರೆಯಾಗಿ 150. ಸರ್ ರಿಟರ್ನ್ ಇರುತ್ತೆ, ಆಬ್ಜೆಕ್ಟಿವ್ ಇರುತ್ತೆ ಅಂದರೆ ರಿಟರ್ನ್ ಇರುತ್ತೆ. ತಮಗೆಲ್ಲ ಗಮನಿಸ್ತಾ ಇದೆ ನೋಡಿ. ಲಘು ಪ್ರಬಂಧ ಹೆಂಗೆ ಆಬ್ಜೆಕ್ಟಿವ್ ಬಂದ್ಬಿಡುತ್ತೆ, ವಸ್ತುನಿಷ್ಠ ಪ್ರಶ್ನೆಗಳು ಬರಲೇಬೇಕಾಗುತ್ತೆ. ಇಂಗ್ಲೀಷಿಂದ ಕನ್ನಡಕ್ಕೆ ಭಾಷಾಂತರ ಇದು ಕೂಡ ನಿಮಗೆ ಏನಿರುತ್ತೆ ಅಂದರೆ ರಿಟರ್ನ್ ಎಕ್ಸಾಮ್ ಇರುತ್ತೆ. ವಿಷಯ ಸಂಕ್ಷೇಪಣೆ ಅಂದರೆ ಒಂದಿಷ್ಟು ಏನು ಮಾಡ್ತಾ ಹೋಗ್ತಾರೆ, ಕೊಟ್ಟಿರ್ತಾರೆ ಅನೇಕ ರೀತಿಯ ಪ್ಯಾರಾಗ್ರಾಫ್ನಲ್ಲಿ ಇರುತ್ತೆ, ಅದ್ರಲ್ಲಿ ಸಾಧ್ಯವಾದಷ್ಟು ಕಡಿಮೆ ಮಾಡಿ ಪಿಸೆ ರೇಟಿಂಗ್ ಇರುತ್ತಲ್ಲ ಆ ಥರ ಬರ್ತಾ ಹೋಗುತ್ತೆ. ಸೊ ಇವುಗಳಿಗೆ ಸಂಬಂಧಪಟ್ಟಂತೆ ಈಗ ಆಲ್ರೆಡಿ ಮತ್ತೊಮ್ಮೆ ಹೇಳ್ತಿದ್ದೀನಿ, ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ನಿಮಗೆ ಆಲ್ರೆಡಿ ಮಾಹಿತಿಯನ್ನು ಕೊಟ್ಟಿದ್ದೇನೆ, ಅಲ್ಲೋಗಿ ನೋಡಿ, ವಿತ್ ನಿಮಗೆ ಕ್ವಶನ್ ವಿತ್ ಆನ್ಸರ್ ಎಲ್ಲವನ್ನು ಕೂಡ ಎಕ್ಸ್ಪ್ಲೈನ್ ಮಾಡಿದ್ದೀನಿ, ಅಲ್ಲೋಗಿ ಗಮನಿಸ್ಬೋದು ಅಂತ ಹೇಳ್ತಾ.
ಸೊ ನನ್ನ ಪ್ರಕಾರವಾಗಿ ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ಒಂದಿಷ್ಟು ನಿಮಗೆ ಒಂದಂತೂ ಸತ್ಯ ಹೇಳ್ತೀನಿ. ಸೊ ಅತ್ಯಂತ ಸರಳವಾಗಿ ಸುಲಭವಾಗಿ ಒಂದಿಷ್ಟು ಹುದ್ದೆಗಳನ್ನ ತೆಗೆದುಕೊಳ್ಬೇಕು ಅಂದರೆ ತುಂಬ ಸಿಂಪಲ್ ಆಗಿ ನಿಮ್ಗೆ ಏನಾಗಿದೆ ಅಂದರೆ ಈ ಒಂದು Syllabus ಇದೆ. ಅಷ್ಟೊಂದು ಕ್ಲಿಷ್ಟಕರ ಅನಿಸ್ತಿಲ್ಲ Syllabus. ನೀವು ನೋಡಿದ ತಕ್ಷಣ ತುಂಬ ಏನು ಕ್ಲಿಷ್ಟಕರ ಅನಿಸ್ತಾ ಇಲ್ಲ. ಯಾರೆಲ್ಲ ಶಿಕ್ಷಕ ನೇಮಕಾತಿಗೆ ಸಂಬಂಧಪಟ್ಟ ನೀವು ಓದ್ತಾ ಇದ್ದೀರಾ, ಇದೆಲ್ಲ ಒಂಥರ ಆಲ್ರೆಡಿ ಓದಿರೋಂಥ Syllabus ಅನಿಸ್ತಾ ಇರುತ್ತೆ. ಸೊ ಆ ಕಾರಣಕ್ಕೋಸ್ಕರ ನೆಗ್ಲೆಕ್ಟ್ ಮಾಡೋಕೆ ಹೋಗ್ಬೇಡಿ, ನೆಗ್ಲೆಕ್ಟ್ ಮಾಡೋಕೆ ಹೋಗ್ಬೇಡಿ. ಸೊ ಒಂದು ಕಡೆ ನೀವು ನೋಟ್ಸನ್ನು ಮಾಡ್ಕೊತ ನೀವು ಫೋಕಸ್ಡ್ ಆಗಿ ಓದ್ತಾ ಹೋಗಿ, ಡಿಸ್ಟರ್ಬ್ ಆಗ್ಬೇಡಿ ಮೈಂಡನ್ನು. ಸೊ ನೋಟ್ಸನ್ನು ಮಾಡ್ಕೊತ ಹೋಗಿ, ನನಗೆ ವೆರಿ ವೆರಿ ಇಂಪಾರ್ಟೆಂಟ್ ಒತ್ತಿ ಹೇಳೋದು ನೋಟ್ಸನ್ನು ಮಾಡ್ಕೊಳ್ಳಿ ಅಂತ. ನೋಟ್ಸನ್ನು ಮಾಡ್ಕೊತ ಹೋಗಿ, ಓಲ್ಡ್ ಕ್ವಶನ್ ಪೇಪರ್ ಅನಾಲಿಸಿಸ್ ಮಾಡ್ತಾ ಹೋಗಿ. ಸೊ ಯಾರು ನಮ್ಮ ಪೇಯ್ಡ್ ಸ್ಟೂಡೆಂಟ್ ಬರ್ತಾರೆ ಅವ್ರು ಮಾಡ್ಕೊಡ್ತೀವಿ ಓಲ್ಡ್ ಕ್ವಶನ್ ಪೇಪರ್ ಅನಾಲಿಸಿಸ್. ಸೊ ನಿಮ್ಗೆ ಏನಾಗುತ್ತೆ, ಆ ಟಾಪಿಕಲ್ಲಿ ಯಾವ ರೀತಿ ಪ್ರಶ್ನೆಗಳನ್ನ ಕೇಳಿದ್ದಾರೆ, ಇನ್ಯಾವ ರೀತಿ ಪ್ರಶ್ನೆಗಳು ಬರಬಹುದು, ಇವೆಲ್ಲವೂ ಕೂಡ ನಮಗೆ ಗೊತ್ತಾಗುತ್ತೆ ಯಾವಾಗ ಓಲ್ಡ್ ಕ್ವಶನ್ ಪೇಪರ್ ಅನಾಲಿಸಿಸ್ ಮಾಡಿದಾಗ. ಮತ್ತು ಯಾವ ಒಂದು ಸಬ್ಜೆಕ್ಟ್ಸ್ ಅಥವಾ ಯಾವ ಒಂದು ವಿಷಯಕ್ಕೆ ಅಥವಾ ಯಾವ ಒಂದು ಟಾಪಿಕ್ ಹೆಚ್ಚು ನಾವು ಫೋಕಸನ್ನು ಮಾಡಬೇಕು ಅದು ಕೂಡ ಗೊತ್ತಾಗುತ್ತೆ ಯಾವಾಗ ಓಲ್ಡ್ ಕ್ವಶನ್ ಪೇಪರ್ ಅನಾಲಿಸಿಸ್ ಮಾಡಿದಾಗ. ಸೊ ಎಲ್ಲವನ್ನು ಕೂಡ ಒಳಗೊಂಡಂತೆ ನಿಮಗೆಲ್ಲ ಸ್ಟಡಿಯನ್ನು ಮಾಡ್ತಾ ಹೋದ್ರಿ ಅಂತಂದರೆ 100% ನಿಮಗೆ ಜಾಬ್ ಕಟ್ಟಿಟ್ಟ ಬುತ್ತಿ. ಸೊ ಈ ರೀತಿಯಾಗಿ ಹೀಗೆ ಸ್ಟಡಿಯನ್ನು ಪ್ಲ್ಯಾನ್ ಮಾಡಿಕೊಂಡು ಎಲ್ಲ ಪುಸ್ತಕಗಳನ್ನ ಸ್ಟಡಿ ಮಾಡಿಕೊಂಡು ಓಲ್ಡ್ ಕ್ವಶನ್ ಪೇಪರ್ನ ಅನಾಲಿಸಿಸ್ ಮಾಡಿಕೊಂಡು ನೋಟ್ಸನ್ನು ಮಾಡಿಕೊಂಡು ರಿವಿಷನ್ ಮಾಡ್ಕೊತ ಹೋದ್ರಿ ಅಂತಂದರೆ ನಿಮಗೆ ಜಾಬ್ ಸಿಕ್ಕೇ ಸಿಗುತ್ತೆ. ನೋ ಡೌಟ್, ಪ್ರಯತ್ನವನ್ನು ಪಟ್ಟವ್ರಿಗೆ ಯಾವತ್ತೂ ಕೂಡ ಫಲ ಸಿಕ್ಕೇ ಸಿಗುತ್ತೆ. ಪ್ರಯತ್ನವನ್ನು ತುಂಬ ಸೀರಿಯಸ್ ಆಗಿ ಮಾಡಬೇಕು. ಸೊ ಏನೋ ಒಂದು ಇವತ್ತು ಓದ್ತೀರಾ 10 ದಿನ ಬಿಡ್ತೀರಾ ಅಂತ ಅದು ಪ್ರಯತ್ನ ಅಲ್ಲ, ನಿರಂತರ ಪ್ರಯತ್ನ ಇರಬೇಕು, ನಿರಂತರ ಅಭ್ಯಾಸ ಇರಬೇಕು. ಆವಾಗ ಮಾತ್ರ ಯಶಸ್ಸು ನಿಮ್ಮದಾಗುತ್ತೆ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ, ಆಲ್ the best. ಈ Syllabus ಅನೇಕ ಜನ ಕೇಳ್ತಾ ಇದ್ರೆ ಈ Syllabus ನಿಮಗೆ ಈಗ ಗೊತ್ತಾಗಿದೆ. ಸೊ ಎಲ್ಲರೂ ಕೂಡ ಖುಷಿ ಪಟ್ಟಿರ್ತೀರ ಅಂತ ಅಂದ್ಕೊಂತಾ, ಸೊ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. Paid class ಬೇಕಂದರೆ ಕೆಳಗಿನ ನಂಬರ್ಗೆ ಕಾಂಟ್ಯಾಕ್ಟನ್ನು ಮಾಡಿ ಅಂತ ಹೇಳ್ತಾ, ಸೊ ಈ ವಿಡಿಯೋವನ್ನು ನೋಡಿದ್ದಕ್ಕೆ ತಮ್ಮೆಲ್ಲರೂ ಕೂಡ ಧನ್ಯವಾದಗಳು. ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋದನ್ನು ಮಿಸ್ ಮಾಡಬೇಡಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಸೊ ಧನ್ಯವಾದಗಳು.